ಎರಡು ಚಾ. ಹಾಂ ಬಾಯ್ ಅಣ್ಣ, ಆಫೀಸ್ ಚಾಲು ಮಾಡಿ.
ಏ ಬ್ಯಾಡ ತಡಿಲೇಪ, ರೊಕ್ಕ ವಸೂಲಿ ಹೋಗಮ್ಮ. ನಾವು ತಗೊಂಡವ್ರು ಹೊಳ್ಳಿ ಕೊಡದೆ ಮರ್ತಿರ್ತಾರ ಮಕ್ಕಳು.
ಹೌದು ಹೌದು ಅಣ್ಣ. ಅವ ಮಂಜಪ್ಪ ಕೊಟ್ಟ ಅಣ್ಣ, ಆ ರಂಗ್ಯ.
ಯಾರು ಕೊಟ್ಟಿಲ್ಲ. ತೆಗಿ ಗಾಡಿ ತೆಗಿ. ಅವ್ನು ಕೊಡ್ತಾನೆ ಇಲ್ಲಿ ಕೇಳಿ ರೊಕ್ಕ. ಅವ ಮನಿ ಹೋಗಿ ಕೊಡ್ತೀನಿ ಅಂತ ಹೇಳ ಅವನಿಗೆ. ಏನ ತಿಳಿದಾನ ಅಲ್ಗಾರ್ಚವ, ರೊಕ್ಕ ತಗೊಳಾಗ ಆರಾಮ್ ತಗೊಂಡಾನ ಹೇಳ್ತೀನಿ ಅವನಿಗೆ ನಾನು. ಅವ್ನು ಹಿಡಿಲೇ ಹಿಡಿದು ಕಟ್ಟವನ ಬರ್ತೀನಿ ನಾನು. ಒಳ್ಳೆ ಹೊಡಿ ಗಾಡಿ. ಸುರೇಶ, ಓ ಸುರೇಶ,
ಏ ಸುರೇಶ,
ಯಾರ್ರೀ?
ಸುರೇಶ್ ಇಲ್ರಿ?
ಇಲ್ರಿ, ಹೊರಗೆ ಹೋಗ್ಯಾರ್ರಿ ಅವ್ರು.
ಇಲ್ಲದ ಬಾ ಅಣ್ಣ, ಹೋಗ್ಬಾ.
ಏಯ್ ದಿನ ಬರ್ದು ಹೋಗುದು ಮಾಡಿ ಮಮ್ಮನ. ಏ ಫೋನ್ ಹಚ್ಚಬೇ, ರೊಕ್ಕ ಕೊಡ್ಬೇಕ.
ನನ್ನ ಅಂತಲ್ಲೇ ಫೋನ್ ಇಲ್ರಿ.
ಫೋನ್ ಹಚ್ಚ. ಫೋನ್ ಇಲ್ಲದ ಬಾ ನಾವು.
ಫೋನ್ ಕೊಡು ಅಲ್ಲೇ ಹಚ್ಚ ಹೇಳ.
ಫೋನ್ ನಂಬರ್ ಹೊಡ್ರಿ ಹ್ಞೂ ತೊಗೊಂಡು ಹಿಂಗೆ ನಂಬರ್ ಹಿಂಗೆ ಹಿಡಿದು
ಏಯ್ ಟಚ್ ಮಾಡ ಮತ್ತೆ ಕಿರ್ಕಿರ್ ಕ್ಯಾಶ್ ಹಾಕ್ತಾರೆ ಮುಟ್ಟೆನಂತೆ.
ಹಲೋ, ಏ ನಿಂದ್ರಿ,
ಕೊಡು ರೊಕ್ಕ ಕೊಟ್ರೆ ನಾ ಯಾಕೆ ಬರೋ ಮನೆ ಮನೆ ಇಟ್ಟಣಿ. ಕೊಟ್ಟ ಟೈಮ್ ರೊಕ್ಕ ಕೊಟ್ರೆ ತಗೊಂಡ್ರು. ಏ ಎಲ್ಲಿದ್ದೇವೆ ಸೂರ್ಯ?
ನೀವು ತೊಗೊಂಡ್ರಿ ಅವ್ರು ತೊಗೊಂಡ್ರಿ.
ಏ ಮನಿಗೆ ಬಾರೋ, ರೊಕ್ಕ ತಗೊಳಕಟ್ಟೆ ನೆನ್ಪಿರ್ತಾವ.
ಅವ್ರು ತೊಗೊಂಡಾರ್ರಿ.
ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಅಡ್ಯಾಡ್ತೀರಿ, ಹೆಂಡ್ತಿ ಫೋನ್ ಅಟ್ಟೆ ಹತ್ತೀರಿ ನೀವು. ಆಯ್ತಾಳ, ಹೆಂಡ್ತಿ ಮುಂದೆ ಕೂತಿರ್ತೀನಿ ಬಾ. ಊರಾಗಿರೋ ಎಲ್ಲಾರ ಇದ್ರ ಊರಾಗಿರೋ ಎಲ್ಲರ ಹೊಳ್ಯಾಗಿರೋರು. ನಿಮ್ಮ ಬ ಈ ಇಲ್ಲಿ ಕೂತಿರ್ತೀನಿ, ಮನೆ ಮುಂದೆ ಕೂತಿರ್ತೀನಿ ಬಾ. ರೊಕ್ಕ ಕೊಟ್ಟು ಕೊಟ್ಟ ಎದ್ದೋಕಿನ.
ಬಂದ್ ಕೊಡ್ತೀನಿ, ಮನೆ ಮುಂದೆ ಕುಂದ್ರ ಅವಶ್ಯಕತೆ ಇಲ್ಲ, ಹೋಗ್ನಿ.
ಆ
ನಾ ಬಂದ್ ಕೊಡ್ತೀನಿ ಅಂತ ಹೇಳ್ತೀನಿಲ್ಲ,
ಏನು ಬಂದು ಕೊಡೋ ನೀನು? ಬಂದು ಕೊಡಂಗಿದ್ರೆ ಅವಾಗ ಕೊಡ್ಬೇಕಿತ್ತು. ಮನೆ ತನ ಬರ್ತಿದ್ದೆ ನಾನು ಕೊಟ್ಟಿದ್ದೆ ಅಂದ್ರೆ ಅವಾಗ.
ಕೊಡ್ತೀನಿ ಅಂತ ಹೇಳ್ತೀನಿ, ಊರಾಗಿಲ್ಲ ಈಗ.
ಇಲ್ಲ ಆಯ್ತು, ನಾ ಇಸ್ಕೋತ್ನಾಳ, ನೀನು ಹೆಂಡತಿ ಕಡೆ ಇಸ್ಕೋತ್ನಾಳ. ಏ ರೊಕ್ಕ ಬೇಕು ನಮ್ಗೆ, ರೊಕ್ಕ ಕೊಟ್ಟಿದ್ದು ನಾ ಮನಿಂದ ಹೋಗ್ತೀನಿ, ಬಿಡಂಗಿಲ್ಲ.
ಹಾಂ ಬಾ, ನಿಮ್ಮ ಮೊದಲು ಮನೆಗೆ ಬಾ.
ಏ ಚಾ ಹೋಗ್ಬೇ,
ಕಟ್ ಮಾಡಿ.
ಏ ಎಲ್ಲಿ ಚಾ ರೀ, ನಮ್ಗೆ ಸಕ್ರೆ ಇಲ್ರಿ.
ಏ ಮನೆಗೆ ಬಾ, ಮನೆಗೆ ಬಾ. ಕಟ್ ಮಾಡ್ದೆ ನಾನು, ಮನೆಗೆ ಬಾ ಅಂತ.
ಬರ್ತಾನ ಬರ್ತಾನ ನೋಡು. ಇನ್ನೊಂದು ಚೇತ ಒಂದು ಕುರ್ಚಿ, ಒಂದು ಕುರ್ಚಿ ಕೊಡ, ಒಂದು ಕುರ್ಚಿ ತಂದು ಕೊಡು ಹೋಗು.
ಅವ್ರು ಬಂದು ಕೊಡ್ತಾರೆ ಹೇಳ್ರಿ, ಹೋರಿ.
ನೀರು ತುಂಬ ತಾಯಿ, ನೀರು ತುಂಬ ಹೋಗ್ರಿ.
ನೋಡೋಕೆ ಭಾರಿ ಅದ.
ಇಡಬಾ.
ಆದರೂ
ಏಯ್ ಮಾತಾಡ್ಬಾರ್ದು.
ತಗೋರಿ ನೀರು.
ನಿಮ್ಮ ಗಂಡಗೆ ಡೈವರ್ಸ್ ಕೊಟ್ಟು ಬಿಡೋಕಿಲ್ರಿ. ರೊಕ್ಕ ರೊಕ್ಕ ಇದ್ದರ ಮದುವೆ ಮಾಡ್ಕೋಬೇಕ್ರಿ ನೋಡ್ರಿ.
ಯಾಕ್ರಿ?
ನಮ್ಮ ಅಣ್ಣನ ಥರ ಬಂಗಾರ ಗಿಂಗ ಯಾಕೆ
ಏಯ್ ಏ
ನಮ್ಗೇನು ಬ್ಯಾಡ ಹೇಳ್ರಿ. ಕುರ್ಚಿ ಇಲ್ರಿ.
ನನಗೇನು ಬೇಕಾಗಿಲ್ಲ ಅಳವ.
ನಾನು ನಿಮಗೇನು ಹೇಳಿಲ್ರಿ, ಅವ್ರಿಗೆ ಹೇಳತ್ತೀನಿ ರೀ.
ಹ್ಞೂ
ಈಗ ಹೋರಿ, ನೀವು ನೀರು ಕುಡ್ದಿರಿಲ್ರಿ, ಹೋರಿ.
ರೊಕ್ಕ ವಸೂಲಿ ಆಗೋ ಮಟ್ಟ ಹೋಗಲ್ಲ.
ರೊಕ್ಕ ಕೊಡ್ರ, ನಾ ಕೈ ಮುಗಿದು ಹೇಳ್ತೀನಿ, ಅಕ್ಕ ಅನ್ಲಿ ಅಣ್ಣ ತಂಗಿ ಅಂತೀನಿ, ರೊಕ್ಕ ಕೊಟ್ಟು ಹೋಗ್ತೀನಿ. ರೊಕ್ಕ ಕೊಡ್ರ
ಅಲ್ರಿ, ನಾವು ಕೊಡ್ತೀವಿ, ನಮ್ಮ ಗಂಡ ಬಂದ ಮೇಲೆ ಕೊಡ್ತಾರೆ ಹೇಳ್ರಿ.
ಬಾ ಹೇಳ್ರ ಅವ್ನಿಗೆ ಹೇಳೇನು.
ಹಂಗಾದ್ರೆ ಅವ್ರು ಬರೋ ಮಟ್ಟ ಕುಂದ್ರಿ.
ಕುಂದಿರ್ತೇವಳವ.
ಹಾಂ
ಮೆಟ್ಲೆ ಹೊಡಿಕಿದ್ ಪೆಟ್ಟತ್ ನೋಡಿದು.
ಹೌದು ನೋಡೋಣ. ಅವ ಅವ ಬರ್ಲಿ ತಡಿ, ಅವ್ನು ಸೂರ್ಯ ಬರ್ಲಿ ತಡಿ, ಅವ್ನು ಮಾಡೋ ಮನೆ.
ಹಾರಿ ತಂದು ಹಾಕಿದ್ರೆ ತಿನ್ಸಾಕಿದ್ದಿಲ್ಲ ನಾನು.
ನಮ್ಮ ಮನೆ ಮುಂದೆ ಎದಕ್ಕೆ ಕೂತಿದ್ಯೋ ನೀನು? ನಮ್ಮ ಮನೆ ಒಳಗ ನಮ್ಮ ಮಗ ಇಲ್ಲ, ನಮ್ಮ ಸೊಸೆ ಇದ್ದಿರ್ತಾಳೆ ಮನೆ ಒಳಗ. ನನ್ನ ಮನೆ ತನ ಬಂದು ಯಾಕೆ ಕೂತಿದಿ ಹೇಳ ನೀನು?
ರೊಕ್ಕ ತಗೊಂಡಾರ ಅವ ಸರಿಯಾ?
ಹಾ,
ರೊಕ್ಕ ಕೊಡ್ಬೇಕ್ರಿ ಅವ.
ರೊಕ್ಕ ಕೊಡ್ಬೇಕಂದ್ರೆ ಬಾಜಾರ್ ದೇವಾರ ನಿಮ್ಮದು, ಇಲ್ಲಿಲ್ಲ ಮನ್ತನ ಬರುದು. ಎದಕ್ಕೆ ಬಂದಿದಿ?
ನಾನೇನು ಲೈನ್ ಹೊಡ್ಯಾಕ ಬಂದವು
ನನಗೆ ಏನು ಹೊಡಿತಿದ? ನೀನು ಬಾಯಾಗ ಚಪ್ಪಲ್ ಎತ್ತು ಬಡ್ದೇನು?
ನೋಡ್. ರೊಕ್ಕ ಕೊಟ್ಟು ರೊಕ್ಕ ಕೊಟ್ಟು ಮನೆ ಮುಂದೆ ಚಪ್ಪಲ್ ಹೊಡ್ಸ್ಕೊಳಕ್ ಬರ್ಬೇಕು
ಹ್ಮ್
ಹಾ, ಮತ್ತೆ
ನಾವಿಲ್ಲಿ. ನಿನ್ ಮಗ ಇಲ್ಲ, ನಿನ್
ನಿಮ್ಮ ಮಗ
ಹಂಗೆ ಅಲ್ಲ, ನನ್ನ ಮಗ ಹೋಗ್ಯಾನ.
ಮಗ ಇಲ್ಲ ಅದಾನ ಬೇ ಬಾತಾಳ ಅವ್ರಿಗೆ.
ಬಾ, ಅವ ಬರುದಿಲ್ಲ, ಬಾಜಾರ್ದಾಗ ಮಾತಾಡವನು ಕೂಡ.
ಏಯ್ ಏ ಹಾ ನಿನ್ನ ಗಬ್ಬಗೆ
ಬಾಯಾಗ ಚಪ್ಪಲ್ ಎಟ್ಟು ಹೊಡೆದು ಬಿಟ್ಟ ನಿನ್ನ, ಬಿಡುದಿಲ್ಲ ನಾನು.
ಹೊಡಿ ನೋಡಮ್ಮ.
ಹಾ, ಹೊಡಿ ನೋಡು, ನೋಡ್ತೇನ
ಗಬ್ಬಗೆ ಯಾವಾಗ ಮಾಡಪ್ಪ ನಮ್ಮ.
ನೋಡ್ತೇನೆ.
ಹಾ ಹ್ಮ್
ಹಾ ಹಾ, ನೋಡು ಹೆಂಗಕ್ಕದ ನಿಂದು.
ರೊಕ್ಕ ಕೊಟ್ಟು ಮಾತಾಡ ರೊಕ್ಕ.
ಯಾಕೆ ಕೊಡಲಿ? ನಾನು ಕೇಳ್ಕೊಟ್ಟೆ ನೀ ನನ್ನ ಮಾತ.
ಹಾ ಸುಮ್ಮ ಹಿರಿಯರ್ ಮರ್ಯಾದೆ ಕೊಡತ್ ನಾನು.
ಹಾ, ನನ್ನ ಮಗ ಬಂದಿಂದ ಕೇಳು.
ಹ್ಮ್
ನಾ ಬರ್ದ ತಡಿ, ಅವ ಸರಿಯಾ ಹೊಡಿತೀನಿ.
ಹ್ಮ್, ಹೊಡಿ.
ಬಂದಾಗ ಬರ್ಲಿ ಬರ್ಲಿ ಹೇಳ್ತ ನಾವು.
ಹೊಡೆದು ಹೊಡಿತಾವ.
ಅವ ಹೊಡೆದ ಕೆಲಸ ನೋಡ, ನೀವು ಎದ್ದ ಬಾಳೆ ಮಾಡ ಮಗಳ.
ಬರ್ಲಿ ಬರ್ಲಿ ಅವ ಬರ್ಲಿ. ರೊಕ್ಕ ಕೊಟ್ಟೆ ಅವ ಚಾಲು ರೊಕ್ಕ ಕೊಟ್ಟೆ
ಕೊಟ್ಟಿದೆ, ನೀ ಏನ್ ಹಂಗ ಕೊಟ್ಟಿದ? ನೀ ಏನ್ ಹಂಗ ಕೊಟ್ಟೆ? ಹತ್ತರ ಬಡ್ಡಿತ್ತೆ ನಾವ.
ಆಯ್ ಬಾಯ್ ಬಾಯ್ ಮಾಡಕ್ ಹೋಗ್ಬೇಡ, ಜಗಳ ಮಾಡ.
ಹಾ, ಹತ್ತರ ಬಡ್ಡಿತ್ತೆ ನಾವ್. ನೀನು ಹೊಡೆದು ನೋಡ್ ನನ್ನ ಮಗನ್ನ ಹೇಳ್ತೇನ.
ರೊಕ್ಕ ಕೊಡ್ ಬೇ ರೊಕ್ಕ ಕೊಡು.
ಹಾ, ರೊಕ್ಕ ಯಾಕೆ ಕೊಡ್ಲಿ? ಬರ್ಲಿ ಅವ ನನ್ನ ಮಗ ಬರ್ಲಿ, ಅವನು ಹೊಡಿತೇನೆ ಚಪ್ಪಲ್ ತಗೊಂಡು.
ನನಗೆ ಹೊಡ್ಯಂಗೆ ಕಾಣ್ತಾ
ಹಾ ಹಾ, ಮತ್ತೆ
ಹ್ಮ್ ಹೋಮ್ ನಡ.
ಏ ಸುಮ್ರೆ ಅಲ್ಲೇ ರೊಕ್ಕ ಇಸ್ಕೊಂಡ್ ತಗೊಂಬ.
ಯಾಕ ನಾ ಕೊಡುದಿಲ್ಲ ಈಗ? ರೊಕ್ಕ ಇಲ್ದ ಎಲ್ಲಿಂದ ಕೊಡೋನು ಈಗ? ಒಮ್ಮೆ ತಂದು ಉರ್ಲ್ ಹಾಕ್ಯದಾರ, ಎಲ್ಲಿಂದ ಕೊಡ್ತಾರ?
ತೊಗೊಂಡ್ ತೊಗೊಂದಿರಲ್ಲ ಜನ ಜನ ಕೂತ
ಹಾ, ನೀನ್ ಹಂಗ ಕೊಟ್ಟಿಲ್ಲ, ಹತ್ತರ ಬಡ್ಡಿ ತಗೊಂಡಿದಿ, ಹರಾಮ್ ಕೊಟ್ಟೆ ನೀನು?
ಕೊಡ್ಬೇರ ಏನ್ ಆರಾಮ ಯಾಕೆ ಕೊಡಮ?
ಬಡ್ಡಿಗೆ ಬಾಡಿ ಮಾ ಬಡ್ಡಿ ತಿನ್ನಾಕಿದ್ದೇನು?
ಹಾಂ ನಮ್ಮ ಮನ್ಯಾಗ ಹುಟ್ರಿ ಆರಾಮ್ ಕೊಡಾಕ ನೀವು ನಾವು
ಹಾ, ಯಾಕ ಬಡ್ಡಿಗೆ ಬಾಡಿ ಮಾ ಬಡ್ಡಿ ತಿನ್ನಾಕಿದ್ದಾನ?
ತಿತ್ತು ನಾನು ತಿತ್ತು ನಾನು ನಮ್ಮ ರೊಕ್ಕ ಕೊಡ್ರಿ ಸೀದಾ ರೊಕ್ಕ ತೊಂದ್ರಿ ರೊಕ್ಕ ಕೊಡ್ರಿ.
ಹಾ, ತಿತ್ತನಂದ್ರ ನಮ್ಗೆ ಎಲ್ಲಿ ಈಗ? ಹಾ, ಇಲ್ಲ, ಬರ್ಲ ನನ್ನ ಮಗ ಬರ್ಲಿ, ಕೇಳ್ತೀನಿ ಅವ್ನು.
ಏನಿಲ್ಲ ಈಗ ಬರ್ಲಿ ಬರ್ಲಿ ಹಾ ಬರ್ಲಿ ಅವ.
ನಾನು ಆತ ನನ್ನ ಮಗನ ಕೇಳ್ತೀನಿ, ಬರ್ಲ ಅವ ನನ್ನ ಮಗ.
ಹಾ ಭಾಳ ಮಾತ್
ಅಲ್ಲ ಅಂದ್ರ ಬಾಳ ಅಂದ್ರ ನಡಿ ಅಲ್ಲಿ ಪೊಲೀಸ್ ಸ್ಟೇಷನ್ ಕಾಯ್ತೇನೆ.
ಬಾ ಹಿರಿಯರ ಹತ್ತಿರ
ಹೆಂಗ ಇದೆ ಬಡ್ಡಿ ತಿನ್ನೋದು ಯಾವಾರನತ್ತ ಹಿರಿಯರಂದ್ರ?
ಹಿರಿಯ ಹಿರಿಯರ ಹತ್ ಮರ್ಯಾದೆ ಕೊಟ್ಟು ಮಾತಾಡಕತ್ತೀನಿ ನಾನು ಹೇಳ್ತ ನಾನು.
ಹೌದು, ಹಿರಿಯರತ್ ನಾನು ಕೊಟ್ಟನಾತ ಮರ್ಯಾದೆ ಕೊಟ್ಟೇನೆ ನಿನಗ.
ಹಾಂ ಅಟ್ಟೆ ಏಟು ಲೆಕ್ಕ ರೊಕ್ಕ ಇಸ್ಕೊಳಕ್ ಇಸ್ಕೊಂಡ್ರಿ ಚಪ್ಪಲ್ ಹೊಡಿತೀನಿ ಬಾಯ್. ಹಾಂ ಹಾಂ ಮಾಡ.
ಇಸ್ಕೊಳಗಂದ್ರ ನನ್ನ ಮಗ ಮಳ್ಳ, ಮಳ್ಳಗೆ ಯಾಕೆ ನೀವು ಕೊಡಾಕ ತಿಳಿಲಿಲ್ಲ ನಿನಗ?
ಹ್ಞೂ ಬಾಯ ಬಳ್ಳಿಟ್ರು ಚೀಪ್ತಾ ನಿನ್ನ ಮಗ ಮಾಡ.
ಹಾ, ನಡಿ, ನಾಳೆ ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ, ಹಾಗೆ ಹೋದ್ಲಿ ಅಂತ.
ಹಾಂ ಮಾಳ ಮಗನ ಮಾಳ ಮಗನಿಗೆ ಮದ್ವೆ ಮಾಡಿಟ್ಟಿ.
ಹಾ, ಮಾಡೇನಿ, ಮದುವೆ ಮಾಡೋದು ಮಾಡೇನಿ.
ಹ್ಞೂ ಹೊಟ್ಲಾಗ ಮೂರು ತಿಂಗಳಿಕ್ಕಿ. ಹಾಂ ಮಾಡಿ
ಮಾಡ್ಲಾರ್ದ ನನ್ನ ಮಗನ ಹಂಗ ಕುಂದ್ರಸ್ಲೆ ನನ್ನ ಮನ್ಯಾಗ ನನ್ನ ಸೊಸೆನ.
ಏನ್ರ ಮಾಡು ಬೂದಿ ಹಚ್ಚ ನನಗೆ ಹೇಳ್ಬೇಡದನ.
ಹಾ, ನನಗೇನು ಹೇಳ್ಬೇಡ, ಆಗೋದಿಲ್ಲ.
ಹ್ಞೂ ನೀ
ಮುಟ್ಟಿ ನೋಡು ನೀನು, ಹತ್ತರ ಬಡ್ಡಿ ಹಂಗ ರೊಕ್ಕ ಕೊಟ್ಟು ನನ್ನ ಮಗನ ಮುಟ್ಟಿ ನೋಡು ನೀನು.
ತೊಂದಿಲ್ಲ ರೊಕ್ಕ ತೊಂದಿರಿಲ್ಲ ಜಾಸ್ತಿ ಮಾತಾಡ್ರಿ ಹೇಳ್ತ ನಾನು.
ಹಾ, ಎದ್ದು ಬಾಳೆ ಮಾಡಕತ್ತಿ ನೀನು. ಹಾ, ಒಳ ಹೊಡಿ, ನನ್ನ ಹೊಡಿ, ನನ್ನ ಮಗನು ಹೊಡಿ.
ಏ ಅತ್ತಿ, ಎದಕ್ ಬಾಯ್ ಮಾಡತ್ತಿ?
ಯಾಕ?
ಗೊತ್ತಾಗಲ್ಲ.
ಎದಕ್ ಬಾಯ್ ಮಾಡತ್ತಿ ಬೇ?
ಹಾ, ಮತ್ತೆ ಮಗ ಸಾಲ ತಗೊಂಡನತ್ತ ನಿನ್ ಕೊಟ್ಟನಂತಂದು.
ಏ ರೊಕ್ಕ ಕೊಡ್ರಿ ನಮ್ದು
ಹಾ
ಏ ಅವ್ರ
ಅಡ್ಡಾಡ ಬಾ ಹೇಳ್ತ ನೋಡ.
ಹಾ, ಮತ್ತೆ ಸೊಸೆಗೆ ಗಂಟು ಬೀಳ್ತಾನ, ಮತ್ತೆ ಮಗ್ಗು ಗಂಟು ಬೀಳ್ತಾನ. ಅತ್ತೆ ಯಾಕೆ ಬಾಯ್ ಮಾಡ್ತಿ ಅತ್ತೆ ಅಲ್ಲ?
ಹೊಸ ಹೆಣ್ಮಕ್ಳ ಮೇಲೆ ಕೈ ಮಾಡ್ತೀರಲ್ರಿ?
ಏ ರೊಕ್ಕ ಕೊಡ್ರಿ.
ನನ್ನ ಸ್ವಸ್ಥರಿದ್ದಾಗ ಬಂದು ದಾಂಧಲಿ ಮಾಡೋದು ಏನಾಗತ್ತೆ ನಿಮ್ಮದು?
ಅವ ಬರ್ಲಿ ತಡ್ರಿ, ಅವ ಐತ ಅವ್ನು.
ಬರ್ಲಿಲ್ಲ ಅವ, ಅವ ಬಂದ್ರೆ ನಾ ಹೊಡಿತೇನೆ.
ನಾವು ಹೊಡಿತೀವ್ರಿ ನಮ್ದು.
ಯಾಕ ನೀವು ಹೊಡಿದ ಹರ್ಕತ್ತಿಲ್ಲ.
ರೊಕ್ಕ.
ಬಂದಾರೋ ಬಂದಾರೋ
ಒಟ್ಟಿಗೆ ಎದ್ದಿತ್ತಲ್ಲೇ
ಏ ನಾ ಏನು
ಏಯ್ ಯಾಕ
ಕೊಟ್ರ ಕೊಡ್ರಲ್ಲ ಒಳ್ಳೆ ಹಠಾತ್
ನಾ ನಾ ಹೇಳಿನಿಲ್ಲ ಮನೆ ಮೇಲೆ ಬರ್ಬಾರತ್ ಹೇಳಿನಿಲ್ಲ,
ಅಲೆ ಹಾ ಹೊಡಿತೇನೆ.
ಮನೆ ಮನೆ ಮಾತಾಡು ಕೊಡು ರೊಕ್ಕ ಕೊಟ್ಟು ಮಾತಾಡು.
ನಾ ಹೇಳಿನಿಲ್ಲ ಮನೆ ಮೇಲೆ ಬರ್ಬಾರತ್ತ, ಕೊಡ್ತೇನೆ ಅಂತ ಹೇಳಿನಿಲ್ಲ.
ಏಯ್ ನನ್ನ ಏಯ್
ಯಾವ ಕೊಡ್ತಿ?
ಕೊಡ್ತೈತೆ, ಒಂದು ವಾರ ಟೈಮ್ ಕೊಡು.
ನನ್ನ ಆಟನ ಮಗನೇ ಎಂತವನು ಒಂದ್ ಸಾಲ ತೆಗ್ದು ಅಲ್ಲ?
ಏ ಸುಮ್ಮನೆ ಬೇ, ನಿಂಗೇನು ಗೊತ್ತ?
ಹಾ ಏನ್ ನಿನಗ ಏನ್ ಗೊತ್ತದಲ್ಲ?
ಏ ಮ ಅದು ಹೊರಗಿನ ಹೊರಗಿನ ಅವ್ರ ಬಿಡು, ಹೇಳಾಕತ್ತೀನಿ ಸುಮ್ಮನೆ ಹೋಮರ.
ಅಂತವನ್ ಮೇಲೆ ಸಾಲ ತೆಗ್ದು ಹತ್ತರ ಬೈತೆ ಒಂದು. ಹಾ ನಡಿಯಕಾಡಿ ಹೊರಗೆ ಯಾವಾರ ಏನ್ ಮಾಡಿ ಆ ನನ್ನ ಆಟನ ಮಗನೇ ಇಲ್ಲ ಚಪ್ಪಲ್ ತಗೊಂಡ್ ಹೊಡಿತೇನೆ.
ಏ ನಿಮ್ಗೆ ಹೇಳಿನಿಲ್ಲ ಬರಬಾರ್ದು ಮನೆ ತಲೆ. ನೀ ಕುಂದ್ರ ಹೋಮರ ಇಲ್ಲಿ, ನೀ ಕುಂದ್ರಿಲ್ಲಿ ಕುಂದ್ರು.
ಹಾ ಅವನ ಕಡೆ ಯಾಕೆ ಹೊಡಸ್ಕೊತಿದೆ?
ಏ ನಿಮ್ಗೆ ಏನಿಲ್ಲ
ಅವನ ಕಡೆ ಯಾಕೆ ಹೊಡಸ್ಕೊತಿದೆ?
ಈ ರೊಕ್ಕ ಕೊಟ್ಟು ಮಾತಾಡು, ಸಾಕಾಗೈತೆ ನಮಗ.
ಬರ್ಬಾರ್ದು ಮನೆ ತಲೆ. ಕೊಡ್ತೀನಿ ಅಂತ ಹೇಳಿಲ್ಲ, ಒಂದು ವಾರ ಬಿಡು, ಒಂದು ವಾರ ಬಿಡು ಕೊಡ್ತೀನಿ.
ಕೊಡು ಕೊಡು. ಏನ್ ಒಂದ್ ವಾರ ಎಂಟು ವಾರ ಹಿಂಗೆ ಹನ್ನೆರಡು ಹನ್ನೆರಡು ವಾರ ಅದು.
ಈಗ ರೊಕ್ಕ ಇಲ್ಲ, ರೊಕ್ಕ ಇಲ್ಲ ಈಗ.
ರೊಕ್ಕ ಇಲ್ಲ ಅಂದ್ರೆ ನಮ್ಗೆ ತಗೊಳಕ್ ಗೊತ್ತೈತಿ.
ಮನ್ಯಾಗಿನ ಸಾಮಾನು ತೊಗೊಂಡೋಗ್ತೇವ
ಹಾ ತಗೋ, ಹೆಂಗ್ ತೋತಿ ಹೇಳಾಕತ್ನಿಲ್ಲ ಮನೆ ತಲೆ ಬರ್ಬಾರತ್ತ.
ರೊಕ್ಕ ಇದ್ದಾಗ ಕೊಡ್ತೀವಿ ಹೇಳ್ರಿ.
ಹಾ ಸೋರ
ಏ ಸುಮ್ಮನೆ ಹೋದ್ರೆ ಯಾಕೆ
ಏ ಸೂರ್ಗಿರ್ ಅನ್ಬಾಡ್ ಬೇ.
ಏನ್ ಸ್ವಾಮಿ ಇರ್ತ ಎಲ್ಲ ಚಟಕ್ಕೆ ಎದಕ್ ತಗೊಳ್ಳಿ ಆಟ ಮಗ ಹೊಡಿ ಸಾಯಿ ನೋಡು ಹ್ಯಾಂಗ ಹೊಡಿತದೆ.
ಸಾಕು ಹೊಡಿತೀನಿ ನೋನು ಸುಮ್ಮನೆ. ನಿನ್ನ ಸಲಗೆ ನಾ ಸಾಲ ಮಾಡಿದ್ದು.
ಹಾ ನನ್ನ ಸಲಾಗ ಏನಾಗ್ಯದ? ನನ್ನ ಜಾಟ ಆಗಿತ್ತ ನನ್ನ ಆಟನ ಮಗನೇ ನನಗೆ ಏನಾಗಿತ್ತು?
ಏ ಮರ ನೀ ಯಾಕೆ ಓಡಾಡ್ತಿ? ಏ ನಾ ರೊಕ್ಕ ಕೊಡ್ದಲ್ಲ ಹೋಗಿ.
ಎದಕ್ ಮಾಡಿದಿ?
ಕೊಡ್ದು ಕೊಡ್ದಾರ ಬಿಟ್ಟಂದ್ರೆ ನಾನೆಲ್ಲ ಹೇಳ್ತಾನ ಹೇಳ್ತಾನ.
ನನ್ನ ಸಲಾಗ ನನ್ನ ಸಲಾಗ ನನಗೆ ಎದಕ್ ಮಾಡಿದಪ್ಪ?
ನಿಂಗೆ ಎದಕ್ಕೆ ಓಡಾಡ್ತಿ? ಸುಮ್ಮನೆ ಸುಮ್ಮ
ಹಾ ಯಾವ್ದ ಯಾರು ಮಾಡದಿದ್ರಲ್ಲ ನಿನಗ?
ನಿನ್ನ ಕಿರಿಕಿರಿ, ನಿಮ್ಮಿಬ್ಬರು ಕಿರಿಕಿರಿ ಮಾಡಿನಿ.
ಹಾ ನಾವು ಇಬ್ಬರದು ಏನು ಕಿರಿಕಿರಿ ಇತ್ತು ಸಾಲ ಮಾಡತ್ ಹೇಳಿದ್ದ ನಿನಗ?
ಬಡ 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 ಒಂದ್ ವಾರ.
ಸರಿ ಬಿಡು, ಸರಿ ಸರಿ ಹಾಕ. ಗಾಡಿ ಮೇಲೆ ಹೋಯ್ತಾ ನೀನು?
ಏ ಬಿಡ್ತ, ಏ ಒಂದ್ ವಾರ ಬಿಟ್ಟು ಕೊಡ್ತೀನಿ ಅಂತ ಹೇಳಿಲ್ಲ, ಒಂದ್ ವಾರ ಬಿಡ್ತೀನಿ ಅಂತ ಹೇಳಿಲ್ಲ.
ಗಾಡಿ ಮೇಲೆ ಹೋಯ್ತಿದೆ ನೀನು? ಏನ್ ದೊಡ್ಡ ಇದು ನೀನು? ಹಾ ಒಂದ್ ವಾರ ಬಿಟ್ಟಂದ್ರೆ ಏನ್ ದೊಡ್ಡ ಇದಾಗೇನು?
ಏ ರೊಕ್ಕ ಕೊಡು ಅಲ್ಲೇ,
ಈಗ ಕೊಡ್ದಾಗುದಿಲ್ಲ ಹೋಗು,
ಯಾಕ?
ರೊಕ್ಕ ಕೊಡು, ರೊಕ್ಕ ಕೊಟ್ಟು ಮಾತ್.
ಹಾ ಕೊಡದಿಲ್ಲ ಸರಿ
ಕೊಡ್ದಾಗುದಿಲ್ಲ, ರೊಕ್ಕ ಕೊಡುದಿಲ್ಲ, ರೊಕ್ಕ ಕೊಡುದಿಲ್ಲ.
ಯಾಕೆ ಕೊಡುದಿಲ್ಲ?
ಕೊಡದಿಲ್ಲ ಹೋಗ್.
ತಗೊಳಕ್ ಹೆಂಗ್ ತಗೊಂಡಿದ್ರಲ್ಲ?
ಹಾ ತಗೊಳಕ್ ತಗೊಂಡ್ ಕೊಡದಿಲ್ಲ. ನಡಿ ಮನ್ಯಾಗ, ನಡಿ
ಇದ್ದಾಗ ಕೊಡಕ್ ತಗೊಂದಿರಿ ಏನ್?
ಒಂದ್ ವಾರ ಬಿಟ್ಟು ಕೊಡ್ತೀನಿ ಅಂತ
ಇದ್ದಾಗ ತಗೊಳಕ್ ತಗೊಂದಿರಿ
ನಡಿ ಮನ್ಯಾಗ, ನಡಿ ಮನ್ಯಾಗ,
ಹೇಳ್ತೀನಿಲ್ಲ, ಕೊಡ್ತೀನಿ ಅಂತ ಹೇಳ್ತೀನಿಲ್ಲ.
ಏನ್ ಒಂದ್ ವಾರ ಕೊಡ್ತಿ?
ನಡಿ.
ಈಗ ಕೊಡ್ದಾಗುದಿಲ್ಲ,
ಆಗೋದಿಲ್ಲ ನಡಿ ಮನ್ಯಾಗ.
ಯಾಕೆ ಆಗುದಿಲ್ಲ?
ಹಾ ಮನ್ಯಾಗ ಹೋಗ್ತೇನೆ ನೀನು?
ಆಗುದಿಲ್ಲ. ನಿಮ್ಮ ಮನಿತನ ಬಾ ಅಂದಾರ ಯಾರು?
ಆಯ್ ನೀನ್ ಎತ್ಕೊಂಡ್ ಹೋಗಿದ್ಯಾ ಸುಮ್ಮನೆ ಹೆಣ್ಮಕ್ಳು ಕಿರಿಕಿರಿ ಮಾಡ್ತೇನೆ.
ಇಲ್ಲ ಮನೆಗೆ ಹೋದ್ರ ಹೇಳ್ತಲ್ಲ, ನನ್ನ ಮನ್ಯಾಗ ಹತ್ತು ತಾಲಿ ಬಂಗಾರ ಇತ್ತು ತಗೊಂಡ್ ಹೋಗ್ಯಾನ ಅಂತೇನೆ.
ಮತ್ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೇನೆ ಈಗ ಹೇಳ್ತೀನಿ ನಾನು.
ಹಾ ಕಂಪ್ಲೇಂಟ್ ಮಾಡಿಬಿಡ್ತೇನೆ.
ಕಾಳ ಮತ್ ಬಾರ ಸೂರ
ಸರಿ ಆ ಸೂರ
ಸರಿ ಹೋಮರ, ಬರ್ದಾಗುದಿಲ್ಲ, ಸರಿ ಬರಿದಾಗುದಿಲ್ಲ ಸರಿ.
ಬಾ ಬಾ ಬೇಡ ಬಾ
ಏನ್ ಸೂರ ಇದ್ದಿ ಹೋಗ.
ಬಾ.
ಹಾ ಬಾ ಸರಿ ಹೋಗ.
ಏ ಸರಿ ಹೋಮರ,
ಬಾ ಬಾ
ರೊಕ್ಕ ಕೊಟ್ಟಿ ಇವ್ರಿಗೆ ಹಿಂಗೆ ಮಾತಾಡ ಎಲ್ಲ ನಾವು
ಹಾ ನಡಿ ಹೋಗ.
ಇಲ್ಲ ಬಾ ಹೊರ ಸಿಗ್ತಾನ
ಏನ್ ಸಿಗ್ತಾನ ಹೊರ್ಗ?
ಹಾ ಹೋಗ.
ನಿನಗೆ
ಅವ ಇಲ್ಲ.
ಗಂಡಸರ್ ಕತೆ ಯಾವಾರ ಮಾಡಲ್ಲ, ಗಂಡಸರ್ ಕತೆ ಬಾ.
ನೋಡಿ
ಹೆಣ್ಮಕ್ಳ ಮುಂದೆ ಬಿಟ್ಟೇನೆ ಯಾವಾರ ಮಾಡ್ತಿ?
ನಡಿ ನಡಿನಿ.
ಆಗ ನಿನ್ ಒಂದೇ ಹೊಡೆದ್ರ ಕಲಾಶ ಹಾಕಿದ್ರು.
ನೀ ಒಳಗಾರ ಬಾರ ಮರ, ನೀ ಬಾರ
ಏನು ಏನು ಎಣ್ಣ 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 ಯಾಕೆ ಜಗಳ? ಏನು ಏನು ನಡೋತಿಲ್ಲಿ?
ಇಲ್ಲ ಆರ್ಕೆಸ್ಟ್ರಾ, ಆರ್ಕೆಸ್ಟ್ರಾ, ಕಲಾಭವನ ಆರ್ಕೆಸ್ಟ್ರಾ.
ಅಲ್ಲ, ಸಿಟಿಗೆ ಯಾಕೆ ಬರುತ್ತೆ? ಏನು ನಡತ್ತಂತ ಯಾಕೆ ಯಾಕೆ
ಗಪ್ರ ಹೋಮರ, ಹೊಂಟ್ರ ಬಿಡು, ಕೈ ಬಿಡಕು.
ಎದಕ್ಕೆ ಏನಾಯ್ತು ಒಳಗೆ?
ಏ ಕಾಕ ಯಾಕೆ ಒಳಗೆ ಹೊಂಟಿಲ್ಲ?
ಒಳಗೆ ಯಾರ ಹೆಣ್ಮಕ್ಳು ಲಬ ಲಬ ಹೊಯ್ಕೊಂಡಂಗೆ ಆತಲ್ಲ.
ಇಲ್ಲ ಯಾರಿಲ್ಲ, ಇದೇ ಮನ್ಯಾಗ ಯಾರ್ದು ಜಗಳ.
ಗಾಡ್ತಿ
ದೈ ಗಡ್ತಿ ಗಡ್ತಿ ಧೈರ್ಯ. ಅಲ್ಲ ಅಲ್ಲ, ಗಾಡಿ ಆಗ್ತೈತ್ರಿ ಇಲ್ಲಿ. ಮೊದಲ ಸುಸ್ತಾಗಿರಿ, ದನಕೊಡ್ರಿ, ನಡ್ರಿ ಮನೆಗೆ ಹೋನು.
ಯಾರ ಮನೆಗೆ ರೀ?
ನಮ್ಮ ಮನೆಗೆ ಹೋಗ್ರಿ, ನೀರು ಗೀರು ಕುಡಿಯೋದ್ರಿ.
ನಿಮ್ಮ ಮನೆಗೆ ನಾ ಬರೋಬ್ರಿ.
ಈಗ ಮನೆ ಕರ್ಕೊಂಡ ಹೊಡ್ಯಾವ ನಮ್ಗೀಗ ಹೊಡ್ಯಾರ್ದ
ಏ ಏ ನಿಮ್ಗೆ ಯಾಕೆ ಹೊಡಿಯೋನು? ಏ
ಯಾರ
ಮಾತಾಡೈತಲ್ಲ.
ಹ್ಞೂ ನಾ ನಾ ಹಳ್ಳಿ ಹಳ್ಳಿ ಇದು ಇದು ಒಣಗಿರ್ತೀನಿ ರೀ ನಾ. ಇಲ್ಲ ಅದಕ್ಕೆ ಏ ಬೇಡ ಬೇಡ ಏ
ಸ್ವಲ್ಪ ಏನ್ ಮಾಡ್ಬೇಕ್ರಿ ನಾವು? ಕೈ ಗಡ್ತಿಗಿಲ್ಲ.
ಏ ಕಾಕ ಹೋಲ್ ಬಿಡ, ಅವ್ರೇ ಕರಿತಿ.
ಬರ
ಏ ಕಾಕ ನೀನ್ ನಡೋ ಬರ್ಬೇಡ, ಹೀಗೆ ಹೇಳತ್ತೀನಿ ನಾನು.
ಯಾಕ?
ಹೋಗ್ ಹೋಗ್, ನೀನ್ ನಿನ್ ಕಾಕ ನೋಡ್ಕೊಂಡು ಹೋಗು.
ಏ ನಡೆ ಪಾಪ ಅವ್ರು ಎಲ್ಲಿಂದ ಸಾಲ ಸಂಬಂಧ ಮಾಡಿ ಕೊಟ್ಟಿದ್ದಾನೆ ಏನು?
ನಿನಗೆ ಯಾರು ಬಾ ಅಂದ್ರೆ ಏನಿಲ್ಲ
ಏ ಮತ್ತೆ ನನಗೆ ಇದ್ರ ಮಾತಾಡ್ತೀನಿ ಹೊಡ್ಡಿ ಅಂತೇನೆ ಒಂದು.
ಓ ಇಲ್ಲಿ ಬರ್ರಿ, ಹೋಲ್ ಬಿಡ್ರಿ, ಏ ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ, ಹೋಲ್
ಏ ನೀವು ನೀವು ಸುಮ್ಮನೆ ಇಂಥವ್ರು ಹಂಗೆ ಬಿಡ್ಬಾರ್ದು ಇವ್ರನ್ನ.
ಹೊರದ್ರೆ ಹೇಳ್ತೀನಿ ಮತ್ತೆ ನೀನು.
ಬರ್ರಿ,
ಹುಚ್ಚಾಳೆ ಹುಚ್ಚ ರೊಕ್ಕ
ಬರೋಣ ಯಾಕ ಹೊರ.
ಹೋಗಿ ಸೆಣೆದ್ ಹೋಗು,
ಒಳ್ಳೆ
ಹೋಲ್ ಬಿಡ್ರಿ. ನಮ್ಮ ಟೈಮ್ ತಲೆ
ನೀ ಹೋಗ ಮಾರ, ನಿನ್ನ ಮನೆ ಮುಂದೆ ಬಂದಿ ನೇನ.
ಏಣ ಏಣ ಕೈಯಾರ ಮುಗಿಲೆ ಅಣ್ಣ, ಕೈಲ ಮುಗಿಲೆ.
ತಿನ್ಬ್ಯಾಡ್ರಿ, ಹೋಗ್.
ನಡಿ, ಇಲ್ಲೇ ಐತಿ ಮನಿ, ಇಲ್ಲೇ ಐತಿ, ಎಲ್ಲಿ ನಡಿ, ಬಾ ಬಾ, ನಡಿ ನಡಿ.
ಓಕೆ ಅಣ್ಣ, ನಮ್ಮ ಟೆನ್ಷನ್ ನಮ್ಮ ಭಾಳ ವಸೂಲಿ ಇರ್ತಾವ ಅಣ್ಣ ಕಡೆ.
ಏ ನಿಮ್ಮ ಕೈ ಅಪ್ಪ, ನಿಮ್ಮ ಕಾಲು ಇರ್ಬಿಡ್ತು. ನಡಿ ಮರೆ, ನಡಿ ಒಂದು ಸ್ವಲ್ಪ ನಡಿ ನಡಿ
ನಡ ಯಾಕ ಭಾಳ ಹೇಳತ್ತಾರ ನಡಿ.
ಯಾರು ಮರ ಯಾರ ಮನೆ ಚಾ ಕುಡಿಬೇಕು?
ನಡಿ. ಏ ಉತ್ತ
ಹೋಗೋ ಮರೆ, ಹೋ, ನೀ ನನ್ಗೆ ಗೊತ್ತದ, ಹೋ, ನಿನ್ನ ಬಗ್ಗೆ ನನಗೆಲ್ಲ ಗೊತ್ತ, ಹೋಗು.
ಓನೇನು ಒಬ್ರ ಒಳ್ಳೆಯವ್ರು ಅನಸ್ತದ್ರಿ ಅಲ್ಲಿ.
ಏ ಏ ಹಂಗಾರಿ ಎಲ್ಲರೂ ಹಿಂಗಂತಾರೆ. ನಡಿ ಒಳ ನಡಿ, ಹೇಳಿ ಬರ್ರಿ.
ಭಾಳ ಡೇಂಜರ್ ಆದ್ರೆ
ಏ ಏ ಬೇಡಣ್ಣ, ಚಾ ಕುಡ್ರಿ.
ಏ ಯಾರಿಗೆ ಕರ್ಕೊಂಬಂದೆ?
ಅಲ್ಲ ಅಲ್ಲ ಅಂಜ್ಬೇಡ ಅಣ್ಣ, ಅಂಜ್ಬೇಡ, ನಮ್ದು ಅದು ಕಟ್ಟಂಜ
ಯಾರು
ಏ ಯಾರು ಇವ್ರ ನಿನ್ಗ ಮಾಡಿ ಹಾಕೋದ ವಾಜ್ಯ ನಾನೇ.
ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು. ಓ ನಾನು ಮಾಡಬೇಡ ಓ ಮಾರೆ,
ಅಣ್ಣ ನಾವು ಇದ ಕರ್ದ ಕಾಲ ಮರಲ್ಲಿ ಹೊಡಿತೀರಲ್ರಿ ನಮ್ಗೆ,
ಬ್ಯಾ ಬ್ಯಾಡ ಅಂತ ಹೇಳಿದೇವಲ್ರಿ.
ಹಂಗೆ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ.
ಮುಟ್ಟಿದೇವಲ್ರಿ ನಾವು ಸುಮ್ಮ.
ಆಕೆ ಅನ್ನೋದು ಏನಂತಂದ್ರೆ, ಇಲ್ಲಿ ಭಿಕ್ಷುಕರೆಲ್ಲ ಭಾಳ ಹೇಳ್ತಿರ್ತಾರಲ್ಲ, ಅದ್ರ ಸಂಬಂಧ ಬಂದಾರ ತಿಳ್ಕೊಂಡಾಳ ಆಕಿ.
ಈ ಭಿಕ್ಷುಕ
ನೀನು ಹೇಳ್ರಿ, ಕುಂಡ್ರಣ್ಣ ಕುಂಡ್ರಿ.
ಏ ಇದ್ಯಾವ್ದ ಯಪ್ಪ?
ಏ ಏಯ್ ಏಯ್ ಹುಚ್ಚ ಸರ್, ಕುಂಡ್ರು ಕುಂಡ್ರು.
ಅಣ್ಣ ಅಣ್ಣ ನೋಡಿದ್ರೆ ಭಿಕ್ಷುಕರು
ಏಯ್ ಅವರು ಸಾಲ ಕೊಡ್ತಾರೆ.
ಏಯ್ ಯಪ್ಪ ಯಪ್ಪ, ಇಷ್ಟೋದನ್ನ ನೋಡೇ ಇಲ್ಲ ನಾನು.
ಏಯ್ ಬರಲಿ,
ಅಲ್ರಿ ಯಾಕ ಮತ್ತೆ
ಹ್ಮ್ ಅಲ್ಲ ನೋಡಿ ಇಲ್ಲ.
ಕುಂಡ್ರು ಕುಂಡ್ರು ಕುಂಡ್ರು.
ಕರ್ದ ಕಾಲ ಮೇಲೆ ಹೊಡಿತೀರಲ್ರಿ, ಏನಿಲ್ಲ ನಾವು ಬಂದು ನಾವು
ಏ ಗೊತ್ತಾಗಿಲ್ರಿ.
ಆಕೆ ಗೊತ್ತಾಗಿಲ್ಲ, ಒಮ್ಮೆನೊಮ್ಮೆ ನೀವು ಬೌಕದು ಬಂದ್ರಲ್ಲ, ಗೊತ್ತಾಗಿಲ್ಲ ಆಕೆ. ಕುಂಡ್ರಿ ಕುಂಡ್ರಿ,
ಕುಂದ್ರಿ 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 ತಮ್ಮ.
ನನಗದು ನಂದದು ನಂದದು, ನೀವು ಅಂಜಾಕ್ ಹೋಗ್ಬೇಡ್ರಿ, ನಾ ಕುಂಡ್ರಬೇಕಾದ್ರೆ.
ಹೊಡಿತಿ ಸುಮಾರು.
ನಾವಿಲ್ಲಿ ಕುಂದ್ರು ಬ್ಯಾಡ್ರಿ.
ಏ ಕುಂಡ್ರಿ ಕುಂಡ್ರಿ.
ಕುಂದ್ರಿ ಕುಂದ್ರಿ ಕುಂದ್ರಿ. ಈ ಯಾರು ಇವ್ರು? ಎಲ್ಲಿ ಬಂದಿದ್ರು? ಎಲ್ಲಿ ಹಿಡ್ಕೊಂಡ್ ಬಂದಿರಿ?
ಆ ಈ ತೋ ನೀನು ರಾವಣೆ ಮರ್ತ ಬಿಟ್ಟು ನೋಡಿ ನೀ. ಏನಾಯ್ತಂದ್ರೆ ಇಲ್ಲಿ ಮಗ್ಲ ಸುರೇಶ್ ಇಲ್ಲ, ಅವ್ರು ಅವರು ಇವ್ನ ಕಡೆ ಸಾಲ ಇಸ್ಕೊಂಡ್ರು ಪಾಪ.
ಹಾ ಹಾ
ಹ್ಞೂ ಕೊಡ್ರಿ ಅಂತಂದು ಬಂದಾರ ಪಾಪ ಇವ್ರ, ಕೊಡ್ಬೇಕು ಬೇಡ. ಸಿಕ್ಕಾಪಟ್ಟೆ ಬೈದ್ಬಿಟ್ಲು ಅವರು ಅವ್ವ. ಏ ಆಟ್ಯಾನ ಮಗನ, ಬಾಡ್ಯಾನ ಮಗನ, ಇವನು ಬಾಯಾಗ ಚಪ್ಪಲಿಟ್ಟು ಹೊಡಿತೀನೋ ನಿನಗ ಅಂದ್ಲು ಪಾಪ. ನನಗೆ ಕೇಳಿ ಇವಂಗೆ ಚಪ್ಪಲಿಟ್ಟು ಹೊಡಿತಂದ್ರೆ ಪಾಪ ನನಗೆ ಎಷ್ಟು ಕೆಟ್ಟ ಅನಿಸ್ಬಿಡ್ತಾನೆ. ಅದಕ್ಕೆ
ಹಾಟೇನ್ ಮಗ ನಿಮಗ ಅಂದ್ರೇನ್ರಿ?
ಓ ಅಂದ್ರೆ ಬಿಡಿ, ಇವ್ರು ಎರಡು ಸಲ ಹೇಳತ್ತಿ ಪಾಪ, ಮೊದಲ ನೋವಾಯ್ತು ಅವ್ರಿಗೆ ನೋಡಿ ಹೆಂಗೆ ಕೂತಾರ ಅವ್ರು.
ಪಾಪ ಕುಂದ್ರಿ ಕುಂದ್ರಿ ಕುಂದ್ರಿ.
ಏಣ ಕುಂಡು ಕುಂಡ್ರಣ ಅಲ್ಲ ಇವಂಗೆ ಅವ್ನ ಮಗ್ಳಿದ್ದ
ಏ ನಿದ್ದೆ ಮಾತಾಡ್ತೀರಲ್ಲ, ಕುಂದ್ರಿ ಪಾಪ.
ನೀ ಚಾ ಮಾಡ್ಕೊಂಡ್ ಬರಂಗಿಲ್ಲ ನೀಗ.
ಎಟ್ ಕೊ ಮಾಡ್ಕೊಂಬರ್ತೀನಿ ಸುಮ್ ಕುಂದ್ರಿ. ಎಟ್ ಕೊಟ್ಟಿದ್ರಿ ಸಾಲ?
ಅದು ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದೇವ್ರಿ ಹತ್ತರ ಬಡ್ಡಿ ಹಂಗೆ.
ಒಂದು ಲಕ್ಷ
ಹ್ಞೂ ರೀ, ಹಾಂ
ಇಸ್ಕೊಂಡ ಮೇಲೆ ಕೊಡ್ಬೇಕ್ರಿ, ಇಸ್ಕೊಂಡ ಮೇಲೆ ಕೊಡ್ಬೇಕು.
ಕೊಡ್ಬೇಕ್ರಿ. ಹಂಗೆಲ್ಲ ಮಾಡಬಾರ್ದು. ಹೊಟ್ಟಿಗೆ ಅನ್ನ ತಿಂತಾರ, ಹಂಗ ಮಾಡಿದ್ರೆ ಹೆಂಗ? ಕೊಟ್ಟಿದ್ ರೊಕ್ಕ ಕೊಡ್ಬೇಕು.
ಇಲ್ರಿ ಯಾಕೆ ಕೊಟ್ಟಿದ್ರ ಕೊಡ್ತೀನಿ ಅಂತ ಹೇಳಿರಿ, ಒಂದು ವಾರದಾಗ ಕೊಡ್ತೀನಿ ಅಂತ ಬಡ್ಡಿ ಇಲ್ಲ ಗಂಟಿಲ್ಲ, ಮೂರು ತಿಂಗಳು ಆಯ್ತು ರೀ.
ಬಡ್ಡಿನೂ ಕೊಟ್ಟಿಲ್ರಿ?
ಹಾಂ ಏನೂ ಇಲ್ಲ ರೀ ಅಕ್ಕ,
ಮೂವತ್ತು ಸಾವಿರ ಬಡ್ಡಿನೇ ಇಲ್ರಿ.
ಮೂವತ್ ಸಾವಿರ
ಕೊಡ್ತೀನಿ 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 ಅಂತೇಳಿ ಬರೀ ಮುಂದೆ ಹಾಕೊಂಡು ಹೊಂಟಾನ ರೀ.
ಈಗ ಅವ್ರು ಕೊಡ್ಲಿಕ್ಕಂದ್ರೆ ನೀವು ಆತ್ಮಹತ್ಯೆ ಮಾಡ್ಕೊಳ್ಳೋದ್ರಲ್ಲ.
ಏ ಇಲ್ರಿ, ನಮ್ಮ ರೊಕ್ಕ ಆಯ್ತು ರೀ ನಮ್ಮ ಕಡೆ, ಅಂಥವ್ರು ಭಾಳ ಮಂದಿ ಕೊಟ್ಟಾರ ನಾವು ಊರಾಗ.
ಏ ಭಾಳ ಐತ್ರೆ ಹಿಂಗೆ ಕೇಳ್ತಾನೆ ತಪ್ಪು ತಿಳ್ಕೊಬೇಡ್ರಿ. ಅವ್ನ ನೋಡ್ರಿ, ನಮಗೂ ತ್ರಾಸು ಭಾಳ ಐತಿ, ಅದ್ರ ಸಂಬಂಧ ನಮಗೊಂದು ಎರಡು ಲಕ್ಷ ರೂಪಾಯಿ ಬೇಕಾಗಿತ್ತು ನೋಡ್ರಿ. ಅಲ್ಲ ಅವಾಗ
ಅಲ್ಲ, ಒಂದ ಲಕ್ಷ ಯಪ್ಪ.
ಒಂದು ಲಕ್ಷ ಕೊಡ್ರಿ, ಏ ಭಾಳ ರೊಕ್ಕ ಐತಂದ್ರಲ್ಲ.
ಎಲ್ಲಿ ತರಮ್ರಿ ಅಣ್ಣ ನಾವು?
ಏ ಅವ್ನು ನಾವು ಅವ್ರಂಗಲ್ರಿ.
ಮನೆ ಪತ್ರ ಆದ್ರೆ ಕೊಡ್ರಿ,
ಮನಿ ಸ್ವಂತದಿಲ್ರಿ.
ಏ ಹಾಂ ಮನೆ ಸ್ವಂತ ಐತ್ರಿ, ಈ ಹೆಸ್ರಲ್ಲಿ ಐತ್ರಿ.
ಹಾಂ, ಬಂಗಾರ ಮನ್ಯಾಗ ಎಲ್ಲ ಅದಾವ.
ಹ್ಞೂ ಅಂದ್ರೆ ಇವ್ರ ತಮ್ಮ ಈಕಿಗೆ ಮೋಸ ಮಾಡಿ ಹೋಗ್ಬಿಟ್ಟನ್ರೆ.
ಮನೆ ಪತ್ರ ಬಂಗಾರ ಏನು? ಹಾಂ ಹಾಂ ಹಾಂ
ಅಯ್ಯಪ್ಪ ಸೇಮ್ ನೀ ನೋಡಿ, ಸೇಮ್ ನಮ್ಮ ಅಪ್ಪನ ಗತೆ ಕಾಣ್ತೀವಿ ನೋಡಿ. ನೀ ಅಂತ ಏನೂ ಪರ್ಕಿಲ್ಲ.
ಚಲೋ ಆತು, ಏನು ತಿನ್ನಲಿಲ್ಲ.
ಹ್ಞೂ ಕರೆಕ್ಟ್.
ಹಂಗಲ್ರಿ, ಇವ್ರಪ್ಪ ಸಣ್ಣಾಗಿದ್ದಾಗಿಂದ ನಿಮ್ಮ ಹಂಗಿದ್ದ, ಸಣ್ಣಾಗಿದ್ನಲ್ಲ ಅವಾಗ.
ಅದಕ್ಕೆ ಯಪ್ಪ ನನ್ನ ಮುಖ ನೋಡಕ್ ಹೋಗ್ಬೇಡ್ರಿ, ಈಕಿ ಮುಖ ನೋಡ್ರಿ.
ಹಾಂ
ತಮ್ಮ ಹಂಗ ಮಾಡ್ಬೇಡಪ್ಪ, ನನ್ ಮುಖ ನೋಡಯಪ್ಪ.
ಯಾಕೆ ಪಾಪ ಇವ್ರ ತಮ್ಗಳೆಲ್ಲ ಮೋಸ ಮಾಡಿಬಿಟ್ರಿ.
ತಮ್ಮ ಅಲ್ಲಪ್ಪ, ಯಪ್ಪ ಹಂಗ ಮಾಡ್ಬೇಡ ತಮ್ಮ.
ಹಾಂ ತಡ್ರಿ ಅಕ್ಕ, ತಡ್ರಿ, ಹಂಗೆ ಅಳ್ಬಾರ್ದು, ಸುಮ್ಬಿಡ್ರಿ, ಅಳ್ಬಾರ್ದು ಅಕ್ಕ, ಅಳ್ಬಾರ್ದು ಸುಮ್ಮಿರಿ ಅಕ್ಕ, ಬಿಡ್ರಿ ಅಕ್ಕ,
ಕಾಲು ಹೆಚ್ಚಕ್ಕೆ ಕಾಲು ಹೆಚ್ಚಕ್ಕೆ ಕಾಲು ಹೆಚ್ಚಕ್ಕೆ ಕಾಲು ಹೆಚ್ಚಕ್ಕೆ ಕಾಲು ಹೆಚ್ಚಕ್ಕೆ.
ಅಲ್ಲಪ್ಪ ಕಾಲು ಒತ್ತೀನಪ್ಪ.
ಹಂಗ ಏ ದೊಡ್ಡ ಬ್ಯಾಡ ಬ್ಯಾಡ್ರಿ ಬ್ಯಾಡ ಬ್ಯಾಡ್ರಿ ಅಕ್ಕ, ಬ್ಯಾಡ್ರಿ ಅಕ್ಕ, ನಾ ಕೊಡ್ತೀನಿ ರೀ, ಕೊಡ್ತೀನಿ ಕೊಡ್ತೀನಿ
ಅಯ್ಯ ತಮ್ಮದಿಯಪ್ಪ, ಕಾಲು ಹಿಚ್ಚುತ್ತೀನಿ.
ಹಾಂ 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 ಕೊಡ್ತಾರ ಮುಗ್ದೋತು.
ಕೊಡ್ತಾರ ಕೊಡ್ತಾರ.
ಅಕ್ಕ ನೋಡ್ರಿ, ನಾನು ಸೆಂಟಿಮೆಂಟ್ ಫುಲ್ ಆಗಲ್ರಿ, ನೀವೇನು ಬೇಕಾದ್ ಹೇಳ್ರಿ.
ಹಾಂ
ನೋಡ್ರಿ ಅಕ್ಕ, ಕಾಗದ ಪತ್ರ ಇದ್ರೆ ಕೊಡ್ರಿ, ಚೆಕ್ ಇದ್ರೆ ಕೊಡ್ರಿ, ಕೊಡ್ತೀನಿ ರೀ.
ಹಾಂ ಐತಿ.
ಇಲ್ಲ ಮನಿ ಪಾಗದ ಇದ್ರೆ ಕೊಡ್ರಿ, ಇಲ್ಲಿ ರೊಕ್ಕ ಕೊಡಂಗಿಲ್ಲ ನಾನು, ವಾರಕ್ಕೆ ಬಡ್ಡಿ ಕಟ್ಬೇಕು ಹಂಗಿದ್ರೆ ಹೇಳ್ರಿ.
ನಿಂದಿರ್ಬೇಕ್ರಿ ವಾರ ವಾರ.
ಇಲ್ಲ ಹೇಳ್ರಿ ನಡಿತೇವೆ ನಾವು. ಚಾ ಬೇಕಾದ್ರೆ ಅಂಗಡಿಯಾಗ ಕುಡಿತೇವೆ ನಾವು ಚಾ.
ಯಪ್ಪ ಯಪ್ಪ ಯಪ್ಪ, ಚೆಕ್ ಚೆಕ್ ಕೊಡ್ತಾರೆ, ಚೆಕ್ ಕೊಡ್ತಾರೆ, ನನ್ನ ಗಂಡ ಕೊಡ್ತಾರೆ ಚೆಕ್.
ಏ ಐತಿ ಚೆಕ್ ಐತಿ, ಚೆಕ್ ಐತ್ರಿ.
ಯಾವ ಬ್ಯಾಂಕಿಂದ ಐತ್ರಿ?
ಆಯ್ತು.
ಸಿಂಡಿಕೇಟ್ ಬ್ಯಾಂಕಿಂದ.
ಸಿಂಡಿಕೇಟ್ ಬ್ಯಾಂಕಿಗೆಲ್ಲ ಕೊಡಂಗಿಲ್ಲ ರೀ.
ಮತ್ತು ಯಾವ್ದು ಬೇಕು ಹೇಳ್ರಿ?
ಯಾವ್ದೈತ್ರಿ ಮತ್ತೆ ಬೇರೆ ಬ್ಯಾಂಕಿನ ಕೊಡ್ರಿ.
ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಐತ್ರಿ.
ಬ್ಯಾಂಕ್ ಆಫ್ ಇಂಡಿಯಾ ಇಲ್ರಿ?
ಹಾಂ ಐತ್ರಿ, ಬ್ಯಾಂಕ್ ಆಫ್ ಬರೋಡ ಐತ್ರಿ.
ಅದೈತೇನು ರೀ?
ಹ್ಞೂ
ಆಯ್ತು ಕೊಡ್ರಿ, ಯಾವ್ದಾರು ಕೊಡ್ರಿ. ಒಂದು ಚೆಕ್ ಕೊಡ್ರಿ, ಯಾವ ಬ್ಯಾಂಕ್ ಇದಾರು ಕೊಡ್ರಿ, ಚೆಕ್ ಕೊಡ್ರಿ.
ಹಾಂ ಹಾಂ ಕೊಡ್ತೀನಿ ಕೊಡ್ತೀನಿ ರೀ. ನಮ್ಮ ನಾಲ್ಕು ಬ್ಯಾಂಕ್ ಅದಾರೆ, ಅದ್ರಾಗ ಹಿಂದೆ ಮುಂದೆ ಎರಡು ಕಡೆ ರೀ.
ಚೆಕ್ ಕೊಡ್ರಿ, ಸೈನ್ ಚೆಕ್ ಸೈನ್ ಮಾಡಿ ಕೊಡ್ರಿ. ಹಾಂ, ಹಿಂದೆ ಮುಂದೆ ಸೈನ್ ಮಾಡಿ ಕೊಡ್ರಿ. ಏಟ್ ಬೇಕು ರೀ ಅಮೌಂಟ್?
ಈ ನಂದು ಐಕಿಂದ ಸೈನ್ ಮಾಡಿಸ್ಬೇಕು ರೀ.
ಯಾವ ಒಬ್ಬ ಯಾರ್ದು ಯಾರ ಹೆಸ್ರು ಮ್ಯಾಗ ಐತ್ರಿ ಅದು?
ನನ್ನ ಹೆಸ್ರ ಮೇಲೆ ಐತ್ರಿ.
ಹಾಂ ಆಯ್ತು, ನೀವು ಒಬ್ರು ಮಾಡಿರಿ.
ಹಾಂ, ನೀವೇ ಮಾಡಿರಿ.
ಹ್ಞೂ ಆಯ್ತು ಆಯ್ತು.
ಏನ್ ಭಾಳ ಬೇಡ್ರಿ, ಒಂದು ಮೂರ ಬೇಡ ನಾಲ್ಕು ಲಕ್ಷ ಕೊಡ್ರಿ ಸಾಕು.
ನಡಿಯಣ್ಣ.
ಒಂದು ಲಕ್ಷ ಅಂದ್ರೆ ಅಲ್ರಿ ಯಾಕಾರ?
ಅಯ್ಯ ಒಂದ್ ಲಕ್ಷ ಅಲ್ಲ ಯಪ್ಪ, ಎರಡು ಲಕ್ಷ ಕೊಡು ಸಾಕು.
ಏ ಹಾಂ ಯಾರು ಇಲ್ಲ ಅಣ್ಣ, ಅದೇನಾಯ್ತಂದ್ರೆ ಇವ್ರು
ಏ ಬರೋದ್ರಿ, ಫಸ್ಟಿಗೆ ಅಷ್ಟು ಇರೋದಿಲ್ಲ ರೀ.
ಹಂಗ
ತಮ್ಗಳು ಇಬ್ಬರು ಮೋಸ ಮಾಡ್ರಿ ಆಕಿಗೆ.
ಆಯ್ತು ಬಿಡ್ರಿ, ಎರಡು ಲಕ್ಷ ಇಪ್ಪತ್ತು ಸಾವಿರ ಬಡ್ಡಿ ವಾರಕ್ಕೆ ನೋಡ್ರಿ.
ಎಷ್ಟು ವಾರಕ್ಕ?
ವಾರಕ್ಕೆ ಇಪ್ಪತ್ತು ಸಾವಿರ ಕೊಡ್ಬೇಕು ಬಡ್ಡಿ.
ವಾರಕ್ಕ
ಹ್ಞೂ ರೀ,
ಹಾಂ,
ಹ್ಞೂ ಈಜಿ ಅಲ್ಲ, ನಾವು ನಾವು ಹ್ಞೂ ಹ್ಞೂ
ನಮ್ಮ ಹಂಗೆ ರೀ ಬಡ್ಡಿ ಅವು.
ಏ ಕೊಡ್ತೀವಿ ಕೊಡ್ತೀವಿ.
ಹ್ಞೂ
ಚಾ ಏನು ಬ್ಯಾಡ್ರಿ, ಚಾ ಕುಡಿಯಲ್ರಿ ನಾವು.
ಏ ಚಾ ಕುಡಿ ಅಂತ ಗಪ್ರಿ, ಒಂದು ನಿಮಿಷ ಚೆಕ್ ಸೈನ್ ಮಾಡ್ಕೊಳ.
ಚೆಕ್ ಇಲ್ಲ ರೆಡಿ ಇಟ್ರೇನು ರೀ?
ಏ ಆಯ್ತು, ಬುಕ್ ನೋಡಿ ಎಷ್ಟೋ ದಿವ್ಸದ್ರಿ ಇದು.
ಈಗ
ನಟರಾಜ್ ಐತೈತಿಲ್ರಿ ಅಣ್ಣ, ಡಾನ್ಸ್ ಗೀಸ್ ಮಾಡ್ತೀರಾ ಅಣ್ಣ?
ಇಲ್ರಿ, ಡ್ಯಾನ್ಸ್ ಹೇಳ್ಕೊಡ್ತೀನಿ ರೀ.
ಹ್ಞೂ ಸರ್, ನಿಮ್ಮದೇ ಸಹಿ ಇಲ್ರಿ ಇದು?
ನಂದರಿ ಇದು. ನಾನು ಏ ಹೆಬ್ಬಟ್ಟು ಬ್ಯಾಡ್ರಿ,
ಅಣ್ಣ ಹೆಬ್ಬಟ್ಟು ಒಂದು ಹೊತ್ತು ಬಿಡ್ರಲ್ಲ.
ಸೈನ ಮಾಡ್ಯಾರಣ್ಣ ಹೆಬ್ಬಟ್ಟ.
ಮತ್ತು ಚೆಕ್ ನೀವು ಪೂರ್ತಿ ಇಲ್ಲ ಹಿಂಗೆ ಹಿಂಗೆ ರಾಡಿ ಮಾಡಿದ್ರೆ ನಂದೊಂದು ಗುರ್ತಾಗೈತ್ರಿ ಅವ್ರಿಗೆ.
ಬೇಡ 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 ಬಿಡ್ರಿ. ರೊಕ್ಕ ತೊಂಬ ಅಕ್ಕ, ಚಾಯ್
ಏ ಪಟ್ಟು ಮಾಡ್ಕೊ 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 ಮಾಡ್ಕೊ.
ಅಯ್ಯ ಮರ್ತಿದ್ ನೋಡ್ತಮ್ಮ, ತೊಗೊಂಬರ್ತೀನಿ. ಹಾಂ ತರ್ತೀನಿ, ಸದ ತರ್ತೀನಿಯಪ್ಪ, ತರ್ತೀನಿ.
ಹ್ಞೂ ಹ್ಞೂ ಈಗ ಮತ್ತೆ ನೋಡ್ರಿ, ಅಂಥವ್ರಿಗೆ ಯಾರು ರೊಕ್ಕ ಕೊಡೋಕೆ ಹೋಗ್ಬೇಡ್ರಿ ಇನ್ಮೇಲೆ ನೀವು.
ರೊಕ್ಕ ತೊಂಬ. ಏ ಕೊಡಲ್ರಿ
ಹ್ಞೂ
ಹಾಂ ಈಗ ಅವ್ನು ನೋಡ್ರಿ ಹೆಂಗೆ ಮಾತಾಡಿದ್ಬಿಟ್ಟು.
ಚೆಕ್ ಇದ್ದಾನ.
ಭಾಳ ಸುಮಾರು ಮಂದಿಯಪ್ಪ ತಮ್ಮ, ಯಾರಿಗೂ ರೊಕ್ಕ ಕೊಡಬೇಡ್ರಿ ನಂಬಿ.
ಹೇ ಇದು ರೊಕ್ಕ ಅದು ವಾದ ಹೇಳ್ಕೊಂಬರ್ತಾರೆ ಪೊಲೀಸರು. ಇದು ಕೊಟ್ಟೆ ಚೆಕ್ ಕೊಟ್ಟೆ ಅಂದ್ರೆ
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ
ತಿಳ್ಕೊರಿ, ಕೆ ಚೆಕ್ ಬೌನ್ಸ್ ಹಾಕ್ತೀನಿ ರೀ. ವಾದ ಕಿಸಿನ ತಲೆ ಕೂದಲು ಹಿಡ್ಕೊಂಬರ್ತಾರೆ. ನೀವು ತಲೆ ಕೂದಲಲ್ಲಿ ಹಿಡ್ಯಾಕ ನಿಮ್ಗೆ ಗಡ್ಡ ಹಿಡ್ಕೊಂಬರ್ತಾರೆ, ಗಡ್ಡ ಹಿಡ್ದು ಹಿಡ್ಕೊಂಬರ್ತಾರೆ ರೀ.
ನನಗೆ ಎಲ್ಲಿ ಹಿಡಿತಾರ ಅವರು? ಅವರ
ಅಲ್ಲ ಇವ್ರಿಗೆ ಯಾಕೆ ಗಡ್ಡ, ಅವ್ರು ಕೊಡಲ್ಲ, ಅವ್ರು ಹಿಡ್ಕೊ ಅಂತ ಯಪ್ಪ.
ಹಾಂ ಹಾಂ ನೀವು ಕೊಡ್ತೀರಲ್ರಿ, ಟೈಮಿಗೆ ಕೊಡ್ರಿ.
ಹಾಗ ನಾವು ಕೊಡ್ತೀವಿ.
ವಾರಕ್ಕೆ ಹತ್ತು ಸಾವಿರ, ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ವಾರಕ್ಕೆ ಕೊಟ್ರೆ ನಾ ಯಾಕೆ ರೀ ಅಣ್ಣ?
ವಾರಕ್ಕೆ ಅಣ್ಣ, ನಾ ವಾರಕ್ಕೆ ಹೋಗಿ ನೀನು ಆರು ದಿವ್ಸಕ್ಕೆ ನಿನಗೆ ಬಂದುಬಿಟ್ಟಿರುತ್ತೆ ಅದು.
ಯಾ ಅಂದ್ರೆ ಬ್ಯಾ ಬ್ಯಾಡ ಬೇಡ
ಏ
ಏಯಪ್ಪ ಮಾಡ್ಕೊ
ಬ್ಯಾಡ ಬೇಡ್ರಿ,
ಚಾ ಮಾಡ್ಕೊ, ಏ ಮಾಡ್ಕೊ
ಮಾಡ್ಕೊಂಬರ್ತೀನಿ, ಅಯ್ಯ
ಬ್ಯಾಡ ಬ್ಯಾಡ್ರಿ,
ಮಾಡ್ಕೊ ಮಾಡ್ಕೊ.
ಮಾಡ್ಕೊಂಬರ್ತೀನಿ ಮಾಡ್ಕೊಂಬರ್ತೀನಿ.
ಮಾಡ್ಕೊಂಬರ್ರಿ
ಹ್ಞೂ ಹಾಂ ರೊಕ್ಕ ಹಾಂ
ರೊಕ್ಕ ರೀ ಹೆಂಗೆ ಕೊಟ್ಟಿರ್ತೀವಿ ಹಂಗೆ ಕೊಡ್ಬೇಕು ನೋಡ್ರಿ ವಾಪಸ್.
ಅಣ್ಣ. ಒಂದು ಫೋಟೋ ಹೊಡಿ, ಒಂದು ಫೋಟೋ ಹೊಡಿ, ಆಮೇಲೆ ಕಿರಿಕಿರಿ ಮಾಡ್ತಾರೆ.
ಹಿಂಗೆ ಬೇರೆ
ಅಲ್ಲಿಂದ ಫೋಟೋ ಹೊಡಿ, ಒಂದು ಸ ಕೊಟ್ಟೆ ಅಂತ ಹೇಳ್ರಿ, ಅಲ್ಲಿಂದ ಹೊಡಿಲಿ.
ಯಾರು? ಏ ಅಲ್ಲ, ಪ್ಯಾಂಟ್ ಶರ್ಟ್ ಹಾಕೊಂಬರ್ಲೆ?
ತಿಲಿ ಕುಮಾರ್ ತಿಲಿ ಸ್ಮೈಲ್ ಮಾಡ್ರಿ, ಸ್ಮೈಲ್. ಈ ಈ ಈ ಅದೇ ಕೆಲಸ.
ಅಲ್ಲ ಚಾ ರೊಕ್ಕ ಕೊಟ್ರಾ?
ಹಾಂ ಕೊಟ್ರಿ ಅಕ್ಕ.
ಹ್ಞೂ ಕೊಟ್ರು ಕೊಟ್ರು. ಹ್ಞೂ ತೋ
ಚಾ ತರಲಿಲ್ಲ ಅಲ್ರಿ?
ಹಾಲು ಇಲ್ಲ ತಮ್ಮ, ಹಾಲು ತೊಂಬರ ಹೋರ್.
ಹಾಲು ತೊಗೊಂಬರ್ತೀನಿ
ಬ್ಯಾಡ ಬಿಡ್ರಿ, ಬ್ಯಾಡ ಬಿಡ್ರಿ.
ಬ್ಯಾಡ ಬ್ಯಾಡ್ರಿ, ನಾ ಕುಡ್ದಕ್ ಕೊಡ್ರಿ.
ಅಲ್ಲ,
ಅಲ್ಲ ಹಾಲು ತರಿಸಿ ಮಾಡ್ತಿದ್ನ ಅಯ್ಯಪ್ಪ.
ಬ್ಯಾಡ ಬ್ಯಾಡ
ಎರಡು ನಿಮಿಷ.
ಅಲ್ಲಪ್ಪ ಎರಡ ನಿಮಿಷ.
ಅಣ್ಣ, ನಡಿತೀನಿ ರೀ.
ಹ್ಞೂ ಆಯ್ತು ಆಯ್ತು ಬರ್ರಿ. ಹಾಂ ಆಯ್ತು ಬರ್ರಿ ಬರ್ರಿ. ಆಯ್ತಣ್ಣ ಆಯ್ತು ಬರ್ರಿ, ಆಯ್ತು ಬರ್ರಿ. ಹ್ಞೂ ಬರ್ರಿ. ಹಾಂ ಬರ್ರಿ ಬರ್ರಿ.
ಓಟ್ ಬತ್ತೀಯಾ? ಟಾಟಾ. ಓಟ್ ಬಾ.
ಆಟ ಮಾಡತ್ತಾನಲ್ಲ ಅಣ್ಣ, ಯಾರಂತ ಏನಂತ ಗೊತ್ತಿಲ್ಲ, ಹೆಂಗೆ ರೊಕ್ಕ ಕೊಟ್ಟು ಅಣ್ಣ
ಎಲ್ಲಿ ಹೋಗ್ಕಲ್ಲಿ ಚೆಕ್ ಅದಾವಲಿಲ್ಲ ಅವ್ನ ಹೆಸ್ರು ಮ್ಯಾಗ ಎರಡು. ಅವ್ರ ಮನೆ ದೇವ್ರು ಕೊಡ್ತದ ಕೊಡ್ಲಿಕ್ಕಂದ್ರೆ.
ಕೊಡ್ತಾನಂತೆ.
ಹಾಂ ಎರಡು ಕೇಸ್ ಹಾಕ್ತೀನಿ ನಾನು.
ಯಾರಾದ್ರ ಮನ್ಯಾಗ
ಯಾರಾದ್ರ ಮನ್ಯಾಗ
ಯಾರ್ ಬೇಕ? ಯಾರಪ್ಪ?
ಅಣ್ಣಾರ ಇಲ್ರಿ, ರೊಕ್ಕ ತಂದಿದ್ದಲ್ರಿ, ಅದೇ ಬಡ್ಡಿ ಕೊಡ್ದೈತ್ರಿ.
ಅಣ್ಣಾರ ಬಡ್ಡೆ
ಓ ಬಡ್ಡಿ ಕೊಡ್ರಿ ಅಣ್ಣ, ರೊಕ್ಕ ತಂದ್ರೆ ಎರಡು ಲಕ್ಷ ರೂಪಾಯಿ.
ಯಾರು ತಾವು ಯಾರು ತಾವು
ಹಾಂ ಯಾರು ತಾವ
ಇಲ್ಯಾಕೆ ಬಂದ್ರಿ
ಎರಡು ಲಕ್ಷ ರೂಪಾಯಿ ಬಡ್ಡಿ ತೊಂದ್ರಿ ಅಲ್ರಿ ಅಣ್ಣ ಮೊನ್ನೆ ಬಡ್ಡಿ ಹಂಗೆ
ರೊಕ್ಕ ತಗೊಂಡಿರಲ್ರಿ
ತಮ್ಮ, ನಿಮ್ಮ ನೋಡೇ ಇಲ್ಲಲ್ಲ ನಾನು.
ಹೇಳ್ದೆ.
ಕಾಲು ಹಿಡ್ಕೊಂಡು ಅಳಾಗತ್ತಿದ್ದಲ್ವೇ ಇಲ್ಲಿ?
ಅಂತ ಎಷ್ಟು ಮಾಡ್ಯಾಳ ಆಕಿ, ಯಾರು ಅಂತ ತಿಳ್ಕೊಂಡೇ ಇರ್ಬೇಕು. ಹೇ ಹೇ ನಾವು ಯಾರು ನೀವು ಗುರ್ತಿಲ್ಲ.
ಚಾ
ಹೊರ ಹೊರ ಹೊರ
ಚಾ ಕುಡ್ಸಾಕ ಕರ್ಕೊಂಬಂದೆ ಅಲ್ಲೋ ಮರ ಇಲ್ಲೇ.
ಚಾ
ಕುಡಿಯಾಕ ನಮ್ಮ ಮನ್ಯಾಗ ನಮಗ ಚಾ ಕುಡಿಯಾಕ ಏನು ಅನ್ನಂಗಿಲ್ಲ.
ಹಾಂ,
ಬಂದ ನೀವು ಚಾ ಕುಡ್ಸಾಕ ಬಂದಿರಲ್ಲ ಸುಮ್ಮನೆ ಯಾರ್ದ ಸ್ವಲ್ಪ ಡ್ರೆಸ್ ಗಿಸ್ ಹಾಕೊಂಡು ಟಿಪ್ ಟಾಪ್ ಕಂಡ್ಕೊಂಡು ರೊಕ್ಕ ಕೇಳಕ್ಕೆ ಬಂದ್ಬಿಡ್ರೆ.
ಆ ಹೇಳ್ದೆ ಒಯ್ಕೊಂಡೆ ಬ್ಯಾಡ ಅಣ್ಣ ಬ್ಯಾಡ ಅಲ್ಲ ನೀನ ಅನ್ಭವಿಸ್
ಹೋಪ್ಲೆಸ್. ನಡಿ ಈ ಗೇಟ್ ಹಾಕಿ ನಡಿ.
ನಡ್ರಿ ನಡ್ರಿ, ಗೇಟ್ ಹಾಕ್ತೀವಿ ನೋಡ್ರಿ.
ಚೆಕ್ ಅದಾರ ನನ್ನ ಕಡೆ ಸಹಿ ಮಾಡಿ
ಹಾಂ ಅವು ಇಟ್ಕೋ, ಉಪ್ಪಿನಕಾಯಿ ಹಾಕವು ನಮಗೇನು.
ಗೊತ್ತದ ಎಲ್ಲಿ ಹೋಗಿದ್ದೀನಿ, ಎಲ್ಲಿ ಹಚ್ಚಿದ್ರೆ ನೀ ಎಲ್ಲಿ ಬರ್ತೀನಿ ಅಂತ ಗೊತ್ತದ.
ಹೋಗೋ ಹೋಗೋ, ಇಂಥ ಎಷ್ಟು ನೋಡ್ರಕ್ಕಿಲ್ಲ ಹೋಗೋ.
ರೊಕ್ಕ ತೊಗೊಂದಿರಿ, ಬಡ್ಡಿ ಕೊಡ್ರಿ ಇಲ್ಲ ಗಂಟ್ರ ಕೊಡ್ರಿ ರೊಕ್ಕ, ನಾವು ಹಂಗೆ ತಲೆ ದಿನ ಆಗ್ತಾರೆ
ಏ
ನಮ್ಮ ಹತ್ರ ಯಾಡು ಇಲ್ಲ ನೋಡಿ, ಏನ್ ಮಾಡವ
ಹೇಳಿ ಹೋಗೋ.
ಹೇಳ್ದೆ.
ಅಣ್ಣ. ಸರಿ ಚಲೋ ಅಲ್ರಿ ಅದು.
ಲಕ್ಷ್ಮಿ ಬೇಡ ಸುಮ್ ಸರಿ ಇನ್ನು.
ಅದ ಮತ್ತ
ಅಣ್ಣ ಚೆಕ್ ಅದಾವಲ್ಲ, ಯಾಕೆ ಅನ್ಸೈತಿ ಅವ್ನ್ ಬಾನು.
ತೊಂಬಾರು ಎದಕ್ಕೆ ತಲೆ ತಿನ್ನಾಕತ್ತಿರ ಅಣ್ಣ? ಸುಮ್ಮನೆ ಹೇಳ್ತ ಪಡ ಪಡ ಹೊಡೆದ್ಬಿಡು ಹೇಳ್ತಣ್ಣ.
ಏ ಏ ಹೊಡಿತ್ಯಾ?
ನಾ ಸತ್ತ ಬಿಡ್ತೀನಿ ಉರ್ಲಾಕೊಂಡು.
ಹೌದಾ? ಹಗ್ಗ ತಗೋ, ಹಗ್ಗ ತಗೋ ಇವಿ ನೀನು. ನಾ ಇರ್ತೀನಿ ಹೋಗು, ನಾ ಇರ್ತೀನಿ.
ಹಗ್ಗ ಹಗ್ಗ ಯಾಕ್ರಿ ಇದ ತರ್ರಿ.
ನನಗೆ ಹಾಕ್ತೇನ?
ಓ ಏ ತಡಿ ಬೇವ, ತಡಿ ತಡಿ
ಶಂಕರ ನಮ್ ಕಿರಿಕಿರಿ ಮಾಡಕತ್ತಾನ, ಹಿಂಸೆ ಮಾಡಕತ್ತಾನಂತ.
ಏ ಅಣ್ಣ ಅಣ್ಣ ಹೋಲ್ ಬಿಡು, ಒಂದ್ ವಾರ ಬೇಕಾದ್ರೆ ಒಂದ್ ವಾರ ಬಿಟ್ಟು ಕೊಡಂತ.
ಹಾಕ್ರಿ ಹಾಕ್ರಿ ನಿಮ್ ಹಾಕ್ರಿ ಹಾಕ್ರಿ.
ಬಿಡು ಮರ, ಬಿಡು ತಳಗಿಡಿ. ಏ ಬಿಡು ಬೇವ, ಏ ಬಿಡಾಕಡೆ.
ಆ ಕಡೆ ಜಾಗ ನೀನು, ಆ ಕಡೆ ಜಾಗ ಬಿಡ್ತೀನಿ, ಹೋಗ್ಬಿಡ್ಲಿ ಮೇಲೆ.
ಏನ್ ಹೋಗ್ಬಿಡ್ಲಿ, ನಾ ಜೈಲಿಗೆ ಹೋಗ್ಲಿ ಆಮೇಲೆ.
ನಿನ್ನ ಏನ್ ತದಳ ಮರ?
ಮತ್ತೆ ನಿನ್ನ ಹೆಸರಲ್ಲಿ ಚೀಟಿ ಬರ್ತದೈತಿ, ರೆಡಿ ಐತಿ ಈಗ. ಬರೀ ಜಿರಾಕ್ಸ್ ಮಾಡಿ ಹಚ್ಚೋದಷ್ಟೇ ಕೆಲಸ ಈಗ ನಂದು.
ರೊಕ್ಕ ಕೊಡು
ಹೊಡಿತ್ಯಾ ನೀ? ಸಾಯೋ, ಹೊಡಿ ಬಾ, ಹೊಡಿ ಹೋ, ಹೊಡಿ ಹೊಡಿ ಹೋ, ಹೊಡಿ ಹೊಡಿ ಹೊಡಿ
ಅಕ್ಕ ಹೋಲ್ ಬಿಡು, ಯಾಕೆ ಅಕ್ಕ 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 ಹೋಲ್ ಬಿಡು. ಏ ಅಕ್ಕ ಬ್ಯಾಡ ಅಕ್ಕ, ರೊಕ್ಕ ಬ್ಯಾಡ
ಅಣ್ಣ.
ಬಾರು,
ಹೊಡಿ ಹೊಡಿ ಹೊಡಿಯೋ ಹೊಡಿ ಹೊಡಿ
ಇಲ್ಲ ಅಣ್ಣ,
ಹೊಡಿ
ಹೊಡಿ ಹೊಡಿಯೋ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ತಪ್ಪಾಯ್ತಣ್ಣ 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 ತಪ್ಪ ತಪ್ಪ ತಪ್ಪಾಯ್ತು
ಹೊಡಿ ಹೊಡಿ ಹೊಡಿ.
ಬ್ಯಾಡ ಬಾರ ಅಣ್ಣ.
ತಪ್ಪಾಯ್ತಣ್ಣ ತಪ್ಪಾಯ್ತು.
ಒಂದ್ ಲಕ್ಷ ಕೊಡು ಹೋಲ್ ಅಣ್ಣ, ಒಂದ್ ಲಕ್ಷ
ರೊಕ್ಕ ಕೊಡು ಅಣ್ಣ, ನಿನ್ ಕಾಲ್ ಮುಗಿಲ್ಲ ರೊಕ್ಕ ನಾ ಕೊಟ್ಟಿದ್ದು ರೊಕ್ಕ ಕೊಡು ಅಣ್ಣ.
ಏ ಯಾರು ಯಾರಿಗೆ ಕೊಟ್ಟ ಆ ಫೋಟೋ ಉಲ್ಟಾರ ಮಾಡಿ ನೋಡು, ಯಾರು ಯಾರಿಗೆ ಕೊಟ್ರೆ ಅಂತ ಗುರ್ತಾಗತ್ತೆ.
ಬಡ್ಡಿ ಬೇಡ ಅಣ್ಣ, ಅಣ್ಣ ಬಡ್ಡಿ ಬೇಡ ಅಣ್ಣ,
ನೀನೇ ಕೊಟ್ಟೆ ಅಣ್ಣ.
ನಾನು ಕೊಟ್ಟಿದ್ದು ರೊಕ್ಕ ಅದು
ಅಲ್ಲ ನಾವು ನಿಮ್ಗೆ ಕೊಟ್ಟೆವು ಅಣ್ಣ, ನೋಡಿ ಫೋಟೋ ನೋಡಿ.
ಅಣ್ಣ ರೊಕ್ಕ ಕೊಡು ಅಣ್ಣ.
ಆ ಫೋಟೋ.
ಏ ತಮ್ಮ, ನಾವು ನಿಮಗ್ ಕೊಟ್ಟಿವಿ, ನನ್ನ ಗಂಡ ನಿಮಗ್ ಕೊಟ್ಟನ್ ರೊಕ್ಕ.
ಇಲ್ಲ ನಡ್ರಿ ನಡ್ರಿ,
ಯಾಕ ಕಾಲ್ ಬೀಳ್ತೀನಿ, ರೊಕ್ಕ ಕೊಡು ಯಾಕಣ್ಣ.
ನೀವು
ಗಣಪತಿ ಹಬ್ಬ ಐತಿ, ನಡಿ ನಡಿ, ಮಾಡಬೇಡ ಹೇಳ್ತ ನಾನು.
ಏನು ಮಾಡ್ಬೇಡ, ಒಂದ್ ಕೆಲಸ ಮಾಡು, ನೀ ನಮ್ಮ ಬಡ್ಡಿ ಕೊಡ್ಬೇಕಾಗಿಲ್ಲ, ಎರಡು ಲಕ್ಷ ರೂಪಾಯಿ ಗಂಟು ಕೊಡು, ನಮ್ಮ ತಮ್ಮ ಅಂತ ತಿಳ್ಕೊತೀನಿ. ಹೋಗು ಹೋಗಿ ಗಂಟು ಕೊಡು ಹೋಗು.
ಹೋಗು, ಎರಡು ಲಕ್ಷ ಅಕ್ಕ, ಒಂದು ಲಕ್ಷ ಕೊಟ್ಟು ಹೋಗು.
ಹಾ ಸಾಕು, ಒಂದ್ ಲಕ್ಷ ಬಿಟ್ಟಿ ಒಂದ್ ನಿನ್ ಮದ್ವೆಗೆ ಅಂತ ಹೇಳಿ ತಿಳ್ಕೊ, ಹೋಗು.
ತಂದ್ರಿಲ್ಲ? ವಾವ್, ಚೈನ್ ತುಂಬ ಸೂಪರ್ ಆಗಿದೆ.
ಬಾ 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 ಅಣ್ಣ, ಬ್ಯಾಡ ಬಾ ಇವೆಲ್ಲ.
ಕೊಡೋಣ ರೊಕ್ಕ, ರೊಕ್ಕ ಕೊಡೋಣ.
ಏನು ಈಗ ನಾ ಕೊಡು ಹೊಡಿತ್ಯಾ? ಏ ಹೊಡಿ ಬರೋ. ಹೊಡಿ.
ಏ ಅಕ್ಕ ಅಕ್ಕ
ಏ ಇನ್ನೂ ಸ್ವಲ್ಪ ಜಗ್ಗಿ ಬಿಡು, ಅದು ಹೋಲಿ. ಇವನ್ ಇವನ್ ಜೈಲಿಗೆ ಕಳ್ಸೋದ್ರ ಬಿಡುದಿಲ್ಲ ಇವನ್ನ. ಸಂಬಾಯ್ತರ ಮನೆಗೆ ಬಂದು ಹಿಂಸೆ.
ತಮ್ಮ ಚೈನಾ ಬೀಚ್ ಕಳಿಸ್ತಿದ್ಯಾ? ಸುಮ್ ಕಳ್ಸಾಕತ್ತೀನಿ, ಸರಳ ದಾಟೋದು ಇಲ್ಲಿಂದ.
ಹೆಂಗೆ ವಸೂಲಿ ಮಾಡ್ಬೇಕು ಗೊತ್ತದಾಳ. ಮಾರ್ಕೆಟ್ ಕಡೆ ಬರ್ರಿ ನಿಮ್ಮನ್ನ ಮಾಡ್ತೀನಿ.
ಬಾ ಬಾ
ಏಯ್ ಚಾ
ಅಲ್ತಮ್ಮ ಚಾ ಕುಡ್ದು ಹೋಗ್ರಿ ಚಾ.
ನೀವೇ ಕೊಡು.
ಕುಡಿ ಬಾ, ಏ ಚಾ ಕುಡಿ ಬಾರೋ, ಚಾ ಕುಡಿ ಬಾ, ಚಾ ಕುಡಿ.
ಇಲ್ಲ ಅಣ್ಣ, ಬಿಡು. ಒಲ್ಲ ಅಣ್ಣ, ಬಿಡು, ಅಣ್ಣ, ಒಲ್ಲ, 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 ಒಲ್ಲ,
ಏ
ಏ ವಲ್ಲ ಅಂತ ವಲ್ಲ ಅಂತ ಬಿಡ್ರಿ,
ಏ
ಒಲ್ಲ ಅಣ್ಣ, ಒಲ್ಲ, ಬಿಡು.
ವಲ್ಲ ಅಂತ ಅಲ್ಲ ಕರಿ ಚಾ.
ಮತ್ತೆ ಚಾ.
ಬೇಡ ಅಪ್ಪಿ, ನಾ ಮುಂದೆ ನಿಂತಿರ್ತೀನಿ, ಗಾಡಿ ತೊಗೊಂಬ.
ಏ ಗಾಡಿ ನಮ್ದಲ್ಲ ಗಾಡಿ ಇದು.
ಹೌದಾ?
ಏ ಬಾಯ್ಲಿ
ಏ ಏ ಬಾ ಇಲ್ಲಿ ಬಾ. ಏಯ್
ಆಟ ಹಚ್ಚಾರ ಇವ್ರು.
ನಾನು
ಮುಗಿತು ನೋಡು ಇದೊಂದು ಸಲ. ಅದೇನು ಬರ್ದಿಲ್ಲ ಬುಕ್ನ್ಯಾಗ, ಐವತ್ತಿತ್ತ ಐವತ್ತೊಂದನೇದು ಮುಳುಗಡೆ ಅಂತಂದು ಹಾಕ್ಬಿಡು ಅಂದಂಗೆ ಅವಿ.
ಹಾಂ
ಮತ್ತೆ ಊರ ಸಾಲ ಯಾರು ಕೊಡ್ತಾರ?
ಮೊದಲ ಆರಾಮ್ ತಗೋರಿ ನೀವು.
ಹ್ಞೂ ಹಾಂ ಇಲ್ಲ
ಹಂಗಾರ ಭಾಳ ವಿಚಾರ ಮಾಡಬೇಡಮ್ಮ. ಎಷ್ಟು ಸುಸ್ತಾಗಿ ನೋಡಮ್ಮ ನೀನು.
ಬುದ್ಧಿ ಆಡಿದ್ನಲ್ಲ.
ಏನು ಒಂದು ಎಪ್ಪತ್ತು ಸಾವಿರ ಖರ್ಚಾಗೈತಿ, ಇನ್ನೂ ಒಂದು ಮೂವತ್ತು ಉಳ್ದೈತಿ.
ಹಾಂ ಹಾಂ
ಎಂಟು ದಿನ ಆರಾಮ್ ನೆಮ್ಮದಿನ ಇರಮ್ ನಡ್ರಿ.
ಏ ನಡಿ ಬಾ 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 ಬಾ.
ನಾ.
ಅಜ್ಜಿ ಅದು ರೊಕ್ಕ
ಭಾಳ ದಿನ ಆಗ್ಯದ, ನಾ ಹೇಳೀನಿ ಈಗ ನಮ್ಗೊಂದು ಎರಡು ತಿಂಗಳ ಟೈಮ್ ಕೊಡು ಅಂತೀನಿ.
ಇಲ್ರಿ,
ಓಯ್
ಹೊಡೆದು ನೋಡು, ಹೊಡೆದ ಬಿಡು,
ಏ ಗೊತ್ತಾಗತ್ತಿಲ್ರಿ,
ಕೊಡೋದಿಲ್ಲ ಅಂತ ಹೇಳತ್ತೀನಿ.
ಆಗ್ಯಾವ ನಿನ್ಗ ನನಗ.
ದಿನ ಆಯ್ತು ನೋಡ್ರಿ.
ಏನು ಮಾಡಲಿ?
ಭಾಳ ದಿನ ಆಗೋದಾಗ ತಮ್ಮ ನಮಗೆ ಟೈಮ್ ಆದ್ ನೋಡು.
ಟೈಮ್ ಕೊಡಂದಿದ್ನಿಲ್ಲ ನಿನಗೆ.
ಐ ಕೈ ಮುಗಿದು ಕಾಲು
ಹೌದು, ನೀ ಕೈ ಮುಗಿದು ಕಾಲು ಹಿಡ್ಕೊ, ನೀ ಏನು ಬೇಕಾದ ಮಾಡು.
ಕೊಡೋದಿಲ್ಲ ರೊಕ್ಕ, ಕೊಡೋದಿಲ್ಲ.
ಅಲ್ಲ, ರೊಕ್ಕ ಕೊಟ್ಟೇರಿ,
ನಮಗೆ ಹೊಟ್ಟೆ ಸಾಧ ಆಗುದಿಲ್ಲ, ನಮಗ ನಮ್ಮ ಮನ್ಯಾಗ ಹೇಳಾರ್ದ ಕೊಡುವ ಹೇಳಿಲ್ಲ.
ಕೊಡೋದು ಕೊಟ್ಟಿದ್ದು ತಪ್ಪಾಗ್ಯದ.
ನೀ ತೆಪ್ಪಾದ್ರೆ ನಾ ಏನು
ಗಂಟು
ನಾ ಟೈಮ್ ಕೊಡ
ಮಾಡಾಕಿ?
ಬಡ್ಡಿ ಬ್ಯಾಡಣ್ಣ, ಗಂಟು ಅಷ್ಟೇ ಕೊಡಣ್ಣ.
ಅಂದಿಲ್ಲ ನಿನಗೆ.
ನಮಗ್ ಗಂಟನು ಆಗುದಿಲ್ಲ, ಏನೂ ಆಗುದಿಲ್ಲ ಈಗ
ಕೊಡೋದಾಗೋದು ಏನು ಕೊಡೋದಾಗೋದಿಲ್ಲ.
ಗಂಟು ಕೊಡ್ರೋ, ನಿಮ್ ಗಂಟು ಕೊಡ್ರೋ, ಗಂಟು ಕೊಂಡ್ರೆ ಬೇ.
ಕೊಡೋದಾಗೋದಿಲ್ಲ, ಕೊಡೋದಾಗೋದಿಲ್ಲ.
ನೀಗೋದಿಲ್ಲ.
ಹ್ಞೂ
ಆ ಗಾಡಿ ತೊಗೊಂಡ್ ಹೋಗೋಣ ತಗೋ.
ರೊಕ್ಕ ಇಲ್ರಿ, ಎಲ್ಲಿಂದ ಕೊಡ್ಬೇಕ್ರಿ?
ಒಯ್ ಹತ್ತರ ಬಡ್ಡಿ ಹಂಗ ರೊಕ್ಕ ಕೊಡೋ ಅಂತ ಹೇಳಿತ್ತು.
ಹಾಂ. ಓಯ್ ಬಿಡೆ, ಏಯ್ ಬಿಡೆ.
ಏ ಬಿಡ,
ತಗೊಂಡು ಬಿಡ್ತೀನಿ ಹಾಗೆ ಹೋಗಲ್ಲ ಎದ್ದು.
ಏ ಬಿಡ,
ನಾ ಕೈಲೇ ರೊಕ್ಕ ಕೊಟ್ಟೆ, ಕೈಲೇ ರೊಕ್ಕ, ಕೈಲೇ ರೊಕ್ಕ ಕೊಟ್ಟು, ಕೈಲಿ ಕೈಲಿ ಕೈಲೇ ರೊಕ್ಕ ಕೊಟ್ಟಾರ ಕೈ.
ಏ ಬಿಡ್ ಬಿಡ್ರಿ.
ಕಲಾಸಿ ಮಾಡ್ತೀನಿ.
ಏ ನೀ ಬಾಯಿ ತಗ, ಸತ್ಗಿತ್ ವಾದಿ ಬಾಯಿ ಕಡೆ. ಹ್ಮ್.
ಸುಮಾರು ಅಟ್ಟೆ. ಏ ಹೋಗ್ ಹೋಗ್ ಹೋಗ್, ನೋಡಿ ಹೋಗ್ ನೀನಂತ ಹೋಗ. ಏ ಏ ನೀನ್ ಅವನು ಸಾ ಮಾಡ್ಲಿ ನೀನು ಹೋಗಿ ಹೋಗಿ ನಡಿ.
ಸಾಲದವ್ರು ನನ್ನ ಹೊಟ್ಟೆ ಹೊಡಿ, ಸಾಯರ್ ಹೊಡಿ, ನಾನು ಹೊಟ್ಟೆಲ್ಲ ಹೊಡಿ, ಮನೆ ತಾನ ಸಾಲದವ್ರು ಕರ್ಕೊಂಡ.
ನಾವು ನಡಿ. ಏ ನಿನ್ನ ನಡಿ ನಡಿ, ನೀ ನಡಿ.
ನೀ ನಡಿ, ನೀ ನಡಿ ಮೊದಲ.
ಮನೆ ನಡ್ರಿ ಮೊದಲು. ನಿಮ್ಮ ಸಲಗೆ ನಾ ಹಿಂಗ್ ಮಾಡಿದ್ದು.
ಹಾ, ನಾನು ಸಲಗೆ ಮಾಡಿ ಅವ ನೀನು.
ನಡಿ. ನೋನು ಒದಾಡ್ಕೋತ ವಡ ವಡ ವಡ.
ಯಾರಿಗೆ ಒಂದ್ ರೂಪಾಯಿ ಕೊಡಂಗಿಲ್ಲ.
ಆಯ್ತು ತಗೋರಿ, ಆಯ್ತು.
ಚಿಲಿ ಚಿಲಿ ಮಾತಾಡಿದ್ರು ಒಂದ್ ರೂಪಾಯಿ ಯಾರಿಗೆ ಕೊಡಂಗಿಲ್ಲಪ್ಪ.
ಹಾಂ ಹೇಳ್ತೀನಿ ತಗೋರಿ.
ರೊಕ್ಕ ಕೊಟ್ಟವ್ರ ಮನೆ ಮನೆ ಅಡ್ಡಾಡುವ ಗುಚ್ರ ಆಗೈತಿ.
ಅಣ್ಣ, ನಿನ್ನ ಹೆಸರಲ್ಲೇ ಕಂಪ್ಲೇಂಟ್ ಕೊಟ್ರ ಅಂತ ಅಣ್ಣ, ದಂಡ ಮಾಡಿ ಬಂದೇವಲ್ಲ ಅಲ್ಲಿ ಹೋಗಿ. ಸಾವಿರ ರೂಪಾಯಿ.
ಇನ್ನು ಯಾರಿಗೂ ಒಂದು ರೂಪಾಯಿ ಕೊಡಂಗಿಲ್ಲ.
ಹುಡುಕ್ಯಾಡತ್ತಾರಂತ
ಚಿಲ್ಲಿ ಚಿಲ್ಲಿ ಒತ್ತಾಡಿದ್ರು ಒಂದು ರೂಪಾಯಿ ಕೊಡಂಗಿಲ್ಲ ಯಾರಿಗಿನ. ರೊಕ್ಕ ತಗೊಳಕ್ ಮನೆ ತರ ಬಂದು ಇಸ್ಕೋತ, ಕಾಲು ಬಿದ್ದು ಇಸ್ಕೋತಾರ.
ಹೌದು.
ಹೊಳ್ಳಿ ಇಸ್ಕೊಳಕೋರು ಹೋಗಿ ಕಾಲು ಬೀಳ್ಬೇಕು. ಎಂತ ಎಡೆ ಬಿಡು.
ಯಾರು ಕುಡಿನೇ ಬೇಡ ನಿನ್ನ ರೊಕ್ಕ.
ಯಾರೇ ಒಂದು ರೂಪಾಯಿ ಕೊಡಂಗಿಲ್ಲಪ್ಪ. ಈ ಥರ ತಿತ್ತಿ ಇಲ್ಲಿ ಉಪವಾಸ ಹೋಯ್ತು. ಯಾರೇ ಒಂದು ರೂಪಾಯಿ ಕೊಡಂಗಿಲ್ಲ, ನಿನಗೂ ಕೊಡಂಗಿಲ್ಲ.
ಅಣ್ಣ, ನನಗೊಂದು ಎರಡು ಲಕ್ಷ ರೂಪಾಯಿ.